ಇದೆ.
ಹೌದು.
ಆಮೇಲೆ ನಾಳೆ ಹೂಳೆತ್ತಿದ್ವಿ. ಆಮೇಲೆ ಇವು ಕೃಷಿ ಹೊಂಡಗಳು ಮಾಡಿಸಿದ್ವಿ ಕೃಷಿ ಇಲಾಖೆಯಿಂದ.
ಇವು ತುಂಬ ಇಂಪಾರ್ಟೆಂಟ್ ಸರ್.
ಹಾಂ ಹೌದು, ಹಾಂ ಕೃಷಿ ಹೊಂಡಗಳು ಮಾಡಿಸಿದ್ವಿ.
ಅಂತರ್ಜಲ ಅಭಿವೃದ್ಧಿ ಮಾಡಲಿಕ್ಕೆ ನೀವು ಮಾಡ್ತಾ ಒಳ್ಳೆ ಕೆಲಸ ಇದು ಆ್ಯಕ್ಚುಲಿ.
ಅಂತರ್ಜಲದ ಬಗ್ಗೆ ಅರಿವು ನಮ್ಮ ಭಾಗದಲ್ಲಿ ಏನಾಗಿದೆ ಅಂದರೆ ಯಥೇಚ್ಛವಾಗಿ ಮಳೆ ಮತ್ತು ನೀರು ಸಿಗೋದ್ರಿಂದ ಇನ್ನೂ ಅರಿವು ಬಂದಿಲ್ಲ.
ಖಂಡಿತ ಖಂಡಿತ ಅದೇ ಇದಾಗಿರೋದು ಇಲ್ಲಿ.
ಈ ವರ್ಷ ಸ್ವಲ್ಪ ಅರಿವಾಗುತ್ತೆ, ಯಾಕೆಂದರೆ ಬರಗಾಲ ಇರೋದ್ರಿಂದ ಸ್ವಲ್ಪ ಮಳೆ ಕಡಿಮೆ ಆಯಿತು. ಹಾಗಾಗಿ ಜನರಲ್ಲಿ ನಾವು ಅತಿ ಹೆಚ್ಚು ಮೂಡಿಸ್ತಾ ಇದ್ವಿ. ಮತ್ತು ನಮ್ಮ ಭಾಗದಲ್ಲಿ ಏನಾಗುತ್ತೆ ಅಂದರೆ ಉದ್ಯೋಗ ಖಾತ್ರಿಯಲ್ಲಿ ಅತಿ ಹೆಚ್ಚು ಕೂಲಿ ಮಾಡಬೇಕು ಅಂದರೆ ನಾವು ಹೂಳೆತ್ತಲೇಬೇಕು, ಬೇರೆ ರೋಡ್ ವರ್ಕ್ ಮಾಡಬೇಕು ಅಂದರೆ ಹೂಳೆತ್ತಲೇಬೇಕು.
ಖಂಡಿತ. ಹಾಂ, ಹೌದು.
ನಮ್ಮ ಭಾಗದಲ್ಲಿ ಒಂದು ವಾರ್ಡಲ್ಲಿ ಈಗ 1 ಅಥವಾ 2 ಕೆರೆ ಅಥವಾ ಹೆಚ್ಚು ಅಂದರೆ 3 ಕೆರೆ ಇರುತ್ತೆ. ಒಂದು ವರ್ಷ ಒಂದು ಕೆರೆ, ಒಂದು 3 ವರ್ಷ ಎತ್ತಿದ ಮೇಲೆ ಪುನಃ ರಿಟರ್ನ್ ಇನ್ನೊಂದು ಕೆರೆ ಎತ್ತಲೇಬೇಕು.
ಹಾಂ ಹಾಂ ಹಾಂ
ಆಗ ಜನರ ಮನಸ್ಥಿತಿಲಿ ಏನಾಗುತ್ತೆ, ಇವ್ರು ಏನು ದುಡ್ಡು ಮಾಡೋಕ್ಕೆ ಈ ರೀತಿ ಕೆರೆ ಹೂಳೆತ್ತಾರ ಅಂತ ಕೇಳ್ತಾರೆ.
ಹಾಂ, ಖಂಡಿತ. ಹಾಂ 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 ಹಾಂ
ಅದು ಒಂಥರ ಸಮಸ್ಯೆ ಆಗ್ಬಿಟ್ಟಿದೆ.
ಹಾಂ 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 ಹಾಂ.
ಈಗ ಹೇಗೆ ಅಂದರೆ, ಈಗ ನಾವು ಹೂಳೆತ್ತೋದು, ಕಾಲುವೆ ಹೂಳೆತ್ತೋದನ್ನ ಮಾಡಲೇಬೇಕು, ಇರೋದೇ ಇಷ್ಟು, ಮಾಡಿದ್ರೆ ಮಾತ್ರ ಕೆಲಸ ಮಾಡ್ಬೋದು.
ಅಲ್ಲ, ಹಾಂ,
ಅದೊಂದು ದೊಡ್ಡ ಸಮಸ್ಯೆನೇ. ಆದರೆ ಒಳ್ಳೇದಾಗಿದೆ, ಕೆರೆಗಳೆಲ್ಲವೂ ತುಂಬಿದೆ, ನಾವು ಹೂಳೆತ್ತಿದಂಥದ್ದು ಎಲ್ಲದೂ ತುಂಬಿದೆ. ನಮಗೆ ಅನ್ಸ್ಕೊಂಡ್ರೆ ಬೋರ್ವೆಲ್ ಸ್ವಲ್ಪ ನೀರು ಜಾಸ್ತಿನೂ ಆಯಿತು. ಅದೇ ಅಷ್ಟು ಮಾಡಿದ್ವಿ. ಹೂಳೆತ್ತೋದು ಅಂದ್ರೆ ಸಾಮಾನ್ಯ ಎಲ್ಲವೂ ಮುಗಿಸಿದ್ವಿ, ಎಲ್ಲ ಕೆರೆಗಳು ಕಾಲುವೆಗಳು ಎಲ್ಲ ಹೂಳೆತ್ತಿದ್ದು ಆಗಿದೆ. ಅಂದರೆ ಅದೇ ನಿರ್ವಹಣೆದ ಬಗ್ಗೆ ಜನರು ಸ್ವಲ್ಪ ಅರಿವು ಮೂಡಿಸ್ಬೇಕು.
ಅಷ್ಟೇ.
ನಾವು ಗ್ರಾಮ ಸಭೆನ ಪ್ರತಿ ವರ್ಷಕ್ಕೆ 2 ಸರಿ ಮಾಡ್ತೀವಿ. ಅದರಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಲೇಬೇಕು, ಎಲ್ಲರೂ ಭಾಗವಹಿಸಲೇಬೇಕು.
ಮಸ್ಟ್ ಆ್ಯಂಡ್ should. ಹೌದು.
ಇಲ್ಲಿ ಏನಾಗಿದೆ ಅಂದರೆ ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ, ಎಲ್ಲ ಇಲಾಖೆಗಳು ಸಿಬ್ಬಂದಿ ಕೊರತೆ ಇದೆ.
ಹಾಂ ಹಾಂ ಹಾಂ
ಹಾಗಾಗಿ ಏನು ಮಾಡ್ತಾರೆ ಅಂದರೆ ಕೆಳ ಹಂತದ ಅಧಿಕಾರಿಗಳನ್ನ ಕಳಿಸ್ಕೊಡ್ತಾರೆ.
ಹಾಂ.
ಅವರಿಗೆ ಅಸಮರ್ಪಕ ಮಾಹಿತಿ ಸಮರ್ಪಕವಾಗಿ ಇರೋದಿಲ್ಲ.
ಮಾಹಿತಿ ಇರಲ್ಲ. ಹೌದು ಹೌದು.
ಜನಗಳಿಗೆ ಸಮಸ್ಯೆಗಳು ಬಗೆಹರಿದಿದ್ದಾಗ ಅವ್ರು ನಮ್ಮ ಮೇಲೆ ತಪ್ಪು ತಿಳುವಳಿಕೆ ಮಾಡ್ತಾರೆ, ನಮ್ಮ ಮೇಲೆ ತಪ್ಪು ತಿಳ್ಕೊಬಿಡ್ತಾರೆ, ಇವರು ಏನು ಸರಿ ಮಾಹಿತಿ ಕೊಡಲ್ಲ ಅಂತ.
ಹಾಂ, ಖಂಡಿತ. ಹೌದು.
ಅದೊಂದು ದೊಡ್ಡ ಸಮಸ್ಯೆ. ಸಿಬ್ಬಂದಿ ಕೊರತೆ ಎಲ್ಲ ವಿಭಾಗದಲ್ಲಿದೆ, ಪಂಚಾಯತ್ ರಾಜಲ್ಲೂ ಇದೆ, ಕಂದಾಯ ಇಲಾಖೆಯಲ್ಲೂ ಇದೆ, ಎಲ್ಲ ಇಲಾಖೆಯಲ್ಲೂ ಇದೆ.
ಅದು ಏನು ಎಲ್ಲ ಬಿಡಿ, ಅದು ನೀವು ಹೇಳ್ತಾ ಸತ್ಯ ಇದು.
ಅದು ಹೌದು, ಸದ್ಯದ ದೊಡ್ಡ ಸಮಸ್ಯೆ ನಮ್ಮ ರಾಜ್ಯದ್ದು ಸಿಬ್ಬಂದಿಗಳ ಕೊರತೆ.
ಹೌದು.
ಹಾಗಾಗಿ ನಾವು ಸಾಧಾರಣ ಮಟ್ಟಿಗೆ ಎಲ್ಲ ಸಮಸ್ಯೆಗಳು ಗ್ರಾಮ ಪಂಚಾಯಿತಿ ಗ್ರಾಮ ಸಭೆಯಲ್ಲಿ ಕೇಳಿಬರುತ್ತೆ. ಅದನ್ನು ಸಾಧಾರಣ ಮಟ್ಟಿಗೆ ನಾವು ಬಗೆಹರಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅದೇ ನಮ್ಮಲ್ಲಿ ತುಂಬ ಆ್ಯಕ್ಟಿವ್ ಆಗಿ ನಡೀತದೆ. ಯಾಕೆಂದರೆ ನಾವು ಈ ಸಾಲಿನಲ್ಲಿ ಒಂದು ಗ್ರಾಮ ಸಭೆ ಅಧಿಕಾರಿಗಳು ಬರದಲ್ಲೇ ಬಹಿಷ್ಕಾರ ಆಗಿದ್ದು ಇದೆ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಬಹಿಷ್ಕಾರ ಆಗಿ ಪುನಃ ನಾವು ಅಧಿಕಾರ ಮಟ್ಟಕ್ಕೆ ಗಮನ ತಂದ ಮೇಲೆ ತಂದು ಒಂದು ತಿಂಗಳ ನಂತರ ಎಲ್ಲ ಬಂದರು.
ಹ್ಞೂ ಹ್ಞೂ ಹ್ಞೂ
ಅದೇ ಬಂದು ಸಮರ್ಪಕವಾದ ಉತ್ತರ ಕೊಟ್ಟು ಯಶಸ್ವಿ ಆಯಿತು ಗ್ರಾಮ ಸಭೆ.
ಹ್ಞೂ.
ಹಾಗೆ ಇದೊಂಥರ ನಾ ಹೇಳಿದ್ನಲ್ಲ, ಗೌಡಳ್ಳಿ ಒಂದು ಆ್ಯಕ್ಟಿವ್ ಪ್ರದೇಶನೇ ಇದು ಎಲ್ಲ ವಿಚಾರ.
ಖಂಡಿತ ಸರ್.
ಇಲ್ಲ, ನಮ್ಮಲ್ಲಿ ಶೌಚಾಲಯ 100%, 100% ಆಗಿದೆ. ಯಾಕೆಂದರೆ 2010, 11, 12ನೇ ಸಾಲಿನಲ್ಲಿ ನಮ್ಮದು ಪಂಚಾಯತಿ ಬಯಲು ಮುಕ್ತ ಶೌಚಾಲಯ ಅಂತ ಪ್ರಶಸ್ತಿ ಪಡೆದಿದ್ದಾರೆ ಆಗಿಂದನೇ.
ಹಾಂ ಹಾಂ ಹಾಂ.
ನಮ್ಮಲ್ಲಿ 100 ಅಂತಲೇ ಹೇಳ್ಬೋದು, 100ಕ್ಕೆ 100 ಇದೆ ಶೌಚಾಲಯ ವ್ಯವಸ್ಥೆ.
100ಕ್ಕೆ 100.
ಇಲ್ಲ, ಭ್ರಷ್ಟಾಚಾರ ಅನ್ನೋದು ಲಂಚ ಮತ್ತು ಎಲ್ಲ ವಿಚಾರದಲ್ಲೂ ಭ್ರಷ್ಟಾಚಾರ ಅನ್ನೋದು ಈಗ ಹಾಸುಹೊಕ್ಕಾಗಿದೆ. ಅದಕ್ಕೆ ನಾವು ಆದಷ್ಟು ನಮ್ಮ ಇಲಾಖೆಗಳಲ್ಲಿ, ನಮ್ಮ ಕಚೇರಿಗಳಲ್ಲಿ ಅದಕ್ಕೆ ಅವಕಾಶನೇ ಇಲ್ಲ. ನೀವು ಯಾರನ್ನ ಬೇಕಾದರೂ ಕೇಳ್ಬೋದು. ಅವರು ಇಲ್ಲಿ ಏನಾಗುತ್ತೆ ಅಂದರೆ, ಈಗ ನಾವು ಯಾವುದೋ ಒಂದು ಇದರಲ್ಲಿ ಹೇಳಿರ್ತೀವಿ, ಯಾವುದೇ ಕಾರಣಕ್ಕೂ ನೀವು ಲಂಚ ಕೊಡೋದು ಬೇಡ, ನಿಮ್ಮ ಕೆಲಸನ ಮಾಡಿಸ್ಕೊಳ್ಳಿ ಅಂತ. ಈ ಕೆಲವರು ಏನಾಗುತ್ತೆ ಅಂದರೆ, ಇಷ್ಟು ಸಮಯ ಕೊಡಬೇಕಲ್ಲ, ಒಂದು ದಿನ 2 ದಿನ ಕಾಯ್ಬೇಕಲ್ಲ, 3 ದಿನ ಕಾಯ್ಬೇಕಲ್ಲ, ಒಂದು ದಿನಕ್ಕೆ ಆಗುತ್ತಲ್ಲ ಕೊಟ್ಬಿಡೋಣ ಅನ್ನೋ ಮನಸ್ಥಿತಿ ಬಂದ್ಬಿಡ್ತಾರೆ.
ತಕ್ಷಣ. ಹೌದು
ಅದನ್ನು ಜನಗಳ ಬಗ್ಗೆ ಅರಿವು ಮೂಡಿಸ್ಕೊಂಡು ಅವರೇ ಬರಬೇಕು ನಿರ್ಧಾರಕ್ಕೆ, ಕೊಡಬಾರ್ದು ನಾನು ಯಾಕೆ ಕೊಡಬೇಕು ಅಂತ. ಈಗ ಅವರು ಒಬ್ಬೊಬ್ಬರು ಆ ರೀತಿ ತೀರ್ಮಾನ ಮಾಡೋದ್ರಿಂದ ಸಾಮಾನ್ಯದವರಿಗೂ ತೊಂದರೆ ಆಗುತ್ತೆ.
ಹೌದು, ಅಲ್ಲಿಂದ ಕೊಡಲ್ಲ ಅನ್ನೋದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ ಆಗ.
ಶುರುವಾಗೋದೇ ಅಲ್ಲಿಂದಾನೆ. ಹೌದು, ಈಗ ಕೊಡೋರು ಇರೋದಕ್ಕೆ ತಾನೇ ತಗೊಳ್ಳೋದು, ಕೊಡೋದೇ ತಪ್ಪು, ಕೊಡೋದ್ರಿಂದನೇ ಸಮಸ್ಯೆ ಶುರುವಾಗೋದಲ್ಲಿ.
ಹೌದು,
ಈಗ ಅದೇ ಒಂದಿನ 2 ದಿನ ಕಾಯಬೇಕು ಅನ್ನೋದಕ್ಕೋಸ್ಕರ 2 ದಿನದ ಒಂದು ದಿನದಲ್ಲೇ ಆಗುತ್ತಲ್ಲ ಅಂತ ಕೊಟ್ಬಿಡ್ತಾರೆ. ಆದರೂ ನಾವು ಅದನ್ನು ಅರಿವು ಮೂಡಿಸಿ ಆದಷ್ಟು ಮಟ್ಟಕ್ಕೆ ನಮಗೂ ಅಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರೆ. ಅವರ ಕಾರ್ಯ ಒತ್ತಡದಲ್ಲೂ ಇರುತ್ತಲ್ಲ, ನಾನು ಹೇಳಿದ್ನಲ್ಲ, ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ಎಲ್ಲ ಇಲಾಖೆಯಲ್ಲೂ ಒತ್ತಡದಲ್ಲೇ ಕೆಲಸ ಮಾಡ್ತಿದ್ದಾರೆ. ಅವರ ಕಾರ್ಯ ಒತ್ತಡದಲ್ಲೂ ಆದಷ್ಟು ಒಂದಿನ 2 ದಿನ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಕೆಲಸಗಳಾಗ್ತಾ ಇದೆ. ಯಾವುದೇ ಇದು ಇಲ್ಲ, ಲಂಚ ಆಗಲಿ ಭ್ರಷ್ಟಾಚಾರ ಅನ್ನೋದು ಇಲ್ಲ. ಎಲ್ಲೋ ಒಂದು 1, 2, 3% ಇದೆ. ಮುಂದಿನ ದಿನಗಳಲ್ಲಿ ಸ್ವಲ್ಪ ಅರಿವು ಮೂಡಿಸಿ ನಾವು ಸ್ವಲ್ಪ ತಾಳ್ಮೆ ಇದ್ದು ಕೆಲಸನ ಮಾಡಿಸ್ಕೊಳ್ತೀವಿ ಅನ್ನೋದಿದ್ರೆ ಸಂಪೂರ್ಣ ಬಗೆಹರಿಸ್ಬೋದು. ಇಲ್ಲಾಂದರೆ ಅದೊಂಥರ
ಏನು ಮಾಡೋಕ್ಕಾಗಲ್ಲ ಸರ್.
ಅದೇ ಕಾಯಿಲೆನೇ, ನಮ್ಮ ಸಮಾಜದ ಕಾಯಿಲೆ.
ಹೌದು, ಖಂಡಿತ.
ಇಲ್ಲಿ ನಾವು ಮತ್ತು ಆಡಳಿತ ಮಂಡಳಿ ಇರ್ಬೋದು ಮತ್ತು ಸಿಬ್ಬಂದಿಗಳ ನಡುವೆ ಸಮನ್ವಯದ ಕೊರತೆ ಏನಿಲ್ಲ, ಸಮನ್ವಯ ಸಾಧಿಸ್ಕೊಂಡೇ ಮಾಡ್ತಾಯಿದ್ವಿ. ಯಾವುದೇ ರೀತಿ ಹಣದ ಬೇಡಿಕೆ ಆಗಲಿ ಯಾವುದೂ ಇಲ್ಲ. ಇಲ್ಲಿ ನೀವು ಹೇಳ್ದಂಗೆ ಪರ್ಸೆಂಟೇಜು ಆ ರೀತಿ ಯಾವುದೂ ಇಲ್ಲ.
ಹ್ಞೂ
ಅದೇ ಆ ರೀತಿ ನಾವು ಯಾವುದೂ ಬೇಡಿಕೆನೂ ಅವರು ಸಿಬ್ಬಂದಿಗಳು ಇದುವರೆಗೆ ಇಟ್ಟಿಲ್ಲ. ಅಂದರೆ ನಾವು ಮೊದಲು ಬೋರ್ಡ್ ಬಂದು ಮೊದಲ ಸಾಮಾನ್ಯ ಸಭೆಯಲ್ಲೇ ನಾನು ಅದನ್ನು ಸಿಬ್ಬಂದಿಗಳನ್ನ ಕೂರಿಸ್ಕೊಂಡು ಎಲ್ಲರನ್ನೂ ವಿಶ್ವಾಸ ತಗೊಂಡು, ನೋಡಿ ಇದುವರೆಗೆ ಆಗಿರೋದು ಏನೋ ನಮಗೆ ಗೊತ್ತಿಲ್ಲ, ಅದು ಇನ್ನು ಮುಂದೆ ಆಗಬಾರ್ದು, ಅದನ್ನು ತಗೊಂಡಿದ್ದು ಇವತ್ತಿನವರೆಗೂ ಅದು ಆಗಿಲ್ಲ.
ಹ್ಞೂ
ನಮ್ಮ ಇಲ್ಲಿ ಈ ಸದ್ಯದಲ್ಲಿ ಇರ್ತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ನಮ್ಮ ಎಲ್ಲ ಬೇಡಿಕೆಗಳಿಗೂ ಸ್ಪಂದಿಸ್ತಾ ಇದ್ದಾರೆ. ಮತ್ತು ಬೇರೆ ಬಾಕಿ ಸಿಬ್ಬಂದಿಗಳನ್ನ ವಿಶ್ವಾಸ ತಗೊಂಡು ಎಲ್ಲ ಸಾಮಾಜಿಕ ಸಮಸ್ಯೆಗಳು ನಿಮಗೆ ಗೊತ್ತಿರ್ಬೋದು, ಈಗ ಹಳ್ಳಿಗಾಡು ಆದ್ದರಿಂದ ಸಮಸ್ಯೆ ಇದ್ದೇ ಇರುತ್ತೆ, ತೀರಾ ಸಮಸ್ಯೆಗೆ ಹೋಗಲೇಬೇಕು.
ಖಂಡಿತ ಸರ್. ಹೌದು.
ಆದಷ್ಟು ನ್ಯಾಯ ಸಮಿತಿ ಇದೆ ಜಾಸ್ತಿ, ಅಂಥದ್ರಲ್ಲೂ ಸುಮಾರು ಬಗೆಹರಿಸಿದ್ವಿ.
ಹಾಂ ಹಾಂ ಹಾಂ,
ಕೆಲವೊಂದು ತೀರಾ ಇದಕ್ಕೆ ಹೋದಾಗ ರೆವಿನ್ಯೂ ಮಟ್ಟಕ್ಕೆ ಮತ್ತು ಪೊಲೀಸ್ ಇಲಾಖೆ ಅಲ್ಲಿ ಹೋಗ್ತವೆ. ಆದರೂ ನಾವು ಅತಿ ಹೆಚ್ಚು ಬಗೆಹರಿಸಿದ್ವಿ. ಹಾಗಾಗಿ ಸಿಬ್ಬಂದಿಗಳದ್ದೇನು ಸಮಸ್ಯೆ ಇಲ್ಲ, ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ವಿ.
ಒಟ್ಟು ಟೀಮಾಗಿ ವರ್ಕ್ ಮಾಡ್ತಾ ಇದ್ದೀರಾ.
ಹೌದು. ಮತ್ತು ಇಲ್ಲಿ ಜನಗಳಲ್ಲಿ ಇನ್ನೊಂದು ಏನಿದೆ ಅಂದರೆ, ಅಧಿಕಾರಿಗಳು ಹೇಳಿದ್ರೆ ಎಲ್ಲನೂ ಮಾಡ್ಬೋದು ಅಂತ ಒಂದು ಇದಿದೆ, ಅದೊಂದು ತಪ್ಪು ಕಲ್ಪನೆ. ಇಲ್ಲಿ ಏನಾಗಿದೆ ಅಂದರೆ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ನಾವು ಜನಪ್ರತಿನಿಧಿಗಳೇ ಮೇಯ್ನು.
ಖಂಡಿತ ಸರ್,
ನಾವು ಏನು ಮಾಡ್ತೀವಿ, ನಾವೇನಾದರೂ ಒಂದು ತಪ್ಪು ಮಾಡಿದಾಗ ತಿದ್ದಕ್ಕೆ ಮಾತ್ರ ಅಧಿಕಾರಿಗಳಿರೋದು, ಅವ್ರ ಕೆಲಸ ಅಷ್ಟೇ. ನಾವು ತಪ್ಪು ಮಾಡಿದ್ರೆ ತಿದ್ದಬೋದಷ್ಟೇ. ನಾವು ಎಲ್ಲ ನಿರ್ಧಾರ ತಗೊಳ್ಳೋದು ಜನಪ್ರತಿನಿಧಿಗಳೇ.
ಖಂಡಿತ.
ಅದನ್ನು ಅರ್ಥಕೊಂಡು ನಾವು ಹೊಂದಾಣಿಕೆಯಲ್ಲಿ ಹೋದರೆ ಮಾಡ್ಬೋದು. ಯಾಕೆಂದರೆ ಇಲ್ಲಿ ಪಂಚಾಯತ್ ರಾಜಲ್ಲಿ ಅಧಿಕಾರಿ ಒಂದು ಭಾಗ ಆದರೆ ಜನಪ್ರತಿನಿಧಿಗಳು ಒಂದು ಭಾಗ, ಇಬ್ಬರೂ ಸಮವಾಗಿ ಹೋದರೆ ಏನಾದ್ರು ಒಂದು ಅಭಿವೃದ್ಧಿ ಮಾಡ್ಬೋದು. ಇಲ್ಲಾಂದರೆ 5 ವರ್ಷದಲ್ಲಿ ಬರೀ ಎಳೆದಾಡದೆ ಆಗೋಗುತ್ತೆ.
ಹಾಂ ಖಂಡಿತ.
ಖಂಡಿತ ಹೌದು.
ಮುಗಿದಾಗಲೇ ಹೇಳಿದಾಗೆ, ನಾವು ಸ್ಟಾರ್ಟ್ ಹೇಳಿದಾಗೆ.
5 ವರ್ಷ ಮುಗಿದ ಮೇಲೆ ಜನ ಏನು ಕೇಳ್ತಾರೆ, ಆಗ ನಮಗೆ ಉತ್ತರ ಕೊಡೋಕೆ ಏನೂ ಇರೋದಿಲ್ಲ.
ಹೌದು,
ನಾವು ಈ ಎಳೆದಾಡ್ದಲೇ ಹೋದರೆ 5 ವರ್ಷ ಕಳೆದ್ಮೇಲೆ ಜನ ಕೇಳಿದ್ದಕ್ಕೆ ಉತ್ತರ ಕೊಡೋಕೆ ಏನೂ ಇರೋದಿಲ್ಲ.
ಖಂಡಿತ. ನೆಕ್ಸ್ಟ್ ಇದು
ಹಾಗಾಗಿ ಹೊಂದಾಣಿಕೆಯಲ್ಲೇ ಹೋಗಬೇಕು. ಕೆಲವೊಂದೊಂದು ಕಾನೂನು ಬಿಟ್ಟು ಮಾಡೋಕ್ಕಾಗಲ್ಲ.
ಕಾನೂನು ಬಿಟ್ಟು ಸಾಮಾಜಿಕ ಮತ್ತು ಮಾನವೀಯತೆ ದೃಷ್ಟಿಯಿಂದನೂ ಕೆಲವೊಂದು ಅಭಿವೃದ್ಧಿ ಮಾಡಬೇಕಾಗತ್ತೆ. ಅದನ್ನು ಜನ ಅರ್ಥ ಮಾಡ್ಕೋತಾರೆ. ಮತ್ತು ನಮ್ಮಲ್ಲಿ ಜನನ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಸಾಮಾಜಿಕ ಕಾರ್ಯಗಳನ್ನು ಕಾನೂನು ಪ್ರಕಾರನೇ ಮಾಡಬೇಕು, ವೈಯಕ್ತಿಕ ಕೆಲಸಗಳನ್ನ ಬಂದಾಗ ಕಾನೂನು ಬಿಟ್ಟು ಮಾಡಿಕೊಡ್ಬೇಕು.
ಹ್ಞೂ <laughs> ನೋಡಿ,
ಅದೊಂದು ದೊಡ್ಡ ದುರಂತ. ನಾನು ಅನ್ಕೊಂಡಿರೋದು, ನನ್ನ ಅನುಭವನೇ ಹೇಳ್ತಾ ಇದ್ದೀನಿ. ನೀವು ಯಾವುದೇ ಸಮಾಜದ ಕೆಲಸ ಮಾಡೋಕೆ ಹೋಗಿ, ಒಂದು ರಸ್ತೆ ಚರಂಡಿ ಎಲ್ಲನ ಕಾನೂನು ಪ್ರಕಾರನೇ ಮಾಡಬೇಕು, ಎಲ್ಲರೂ ಕ್ವಶನ್ ಮಾಡ್ತಾರೆ.
ಆ ರೂಲ್ ಕರೆಕ್ಟಾಗಿ ಬಂದ್ಬಿಡುತ್ತೆ ರೂಲು.
ಹೌದು, ಅವ್ರದ್ದು ಸ್ವಂತ ವೈಯಕ್ತಿಕ ಕೆಲಸ ಬಂದಾಗ ಕಾನೂನು ಬಿಟ್ಟೇ ಮಾಡಿಕೊಡ್ಬೇಕು.
ಒಂಚೂರು ಅಡ್ಜಸ್ಟ್ ಮಾಡಿ ಮಾಡಿ ಏನಾಗಲ್ಲ ಅನಿಸ್ತದೆ.
ಹಾಂ, ಮಾಡಿ ಅಂತಾರೆ, ಅವರೇ ಕಾನೂನು ಹೇಳ್ಕೊಡ್ತಾರೆ ನಮಗೆ, ಇದನ್ನು ಬಿಟ್ಟು ಮಾಡಿ ಅಂತ.
ನೋಡಿ,
ಅದೊಂದು ದೊಡ್ಡ ದುರಂತ ಅದು. ಜನ ಹೇಗಾಗಿದೆ ಅಂದರೆ ನೋಡಿ, ಅದನ್ನು ಹೇಗೆ ಬಗೆಹರಿಸ್ಬೋದು ಅನ್ನೋದು ಯೋಚನೆ ಮಾಡಿ. ಸಮಾಜದ ಕೆಲಸನ ಕಾನೂನು ಪ್ರಕರಣ ಮಾಡಬೇಕು, ಅವ್ರ ವೈಯಕ್ತಿಕ ಕೆಲಸಗಳನ್ನ ಬಂದಾಗ ಕಾನೂನು ಬಿಟ್ಟು ಮಾಡಿಕೊಡಿ ಅಂತಾರೆ.
ಖಂಡಿತ ಸಾಧ್ಯ ಇಲ್ಲ. ಪಕ್ಕಕ್ಕಿಟ್ಟಿ ಕಾನೂನು ಏನಾಗಲ್ಲ ಮಾಡಿ.
ಅದೇ ಅಂಥದ್ರಲ್ಲಿ ನಾವು ಸಾಮಾಜಿಕವಾಗಿ ಮತ್ತು ಮಾನವೀಯತೆ ದೃಷ್ಟಿಯಿಂದ ನೋಡಿ ಮಾಡಿದ್ವಿ, ಮಾಡಿಲ್ಲ ಅಂತ ಹೇಳಲ್ಲ. ಕೆಲವೊಂದೊಂದು ಸಮಸ್ಯೆಗಳನ್ನ ನಾವು ಅರ್ಥಕೋಬೇಕಾಗುತ್ತೆ. ಎಲ್ಲವನ್ನೂ ಕಾನೂನು ಪ್ರಕರಣ ಮಾಡ್ತೀವಿ ಅಂದರೆ ಇಲ್ಲಿ ಬದುಕೋದು ಕಷ್ಟ.
ಅಲ್ಲ, ಹಳ್ಳಿಗಳಲ್ಲಿ ಆಗಲ್ಲ ಸರ್.
ಹೌದು, ಹಾಗೆ.
ಯಾಕಂದ್ರೆ ಹಳ್ಳಿ ಅಂತ ಅಂದಾಗ ನೀವು ಅವರ ಸಮಸ್ಯೆ ಏನಿದೆ ಅರ್ಥ ಮಾಡ್ಕೋಬೇಕಷ್ಟೇ. ಮೊದಲು ನಮ್ಮ ಊರ ಸಮಸ್ಯೆ ಏನಿದೆ ಅದನ್ನು ನಾನು ಹೇಗೆ ಸ್ಪಂದಿಸ್ಬೋದು, ಅದಕ್ಕೆ ಇಷ್ಟು ಅರ್ಥ ಮಾಡ್ಕೊಂಡು ಕೆಲಸ ಮಾಡಬೇಕು ಹೊರತು ಅಲ್ಲಿ ಲಾ ಏನು ಹೇಳುತ್ತೆ, ರೆವಿನ್ಯೂ ಲಾ ಏನು ಹೇಳುತ್ತೆ, ಕ್ರಿಮಿನಲ್ ಲಾ, ಇವೆಲ್ಲ ನೀವು ಹುಡುಕ್ತಾ ಹೋದಾಗ ಏನಾಗ್ತದೆ ಅಂತಂದರೆ ನೀವೇನೂ ಮಾಡಲಿಕ್ಕಾಗಲ್ಲ, ಸತ್ತೋಗುತ್ತೆ.
ಹೌದು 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 ಹೌದು, ಮಾಡೋಕ್ಕಾಗಲ್ಲ. ಮಾನವೀಯತೆ ಸತ್ತೋಗ್ಬಿಡುತ್ತೆ ಅಲ್ಲಿ. ಹೌದು ಹೌದು, ಮಾಡೋಕ್ಕಾಗಲ್ಲ.
ಆಮೇಲೆ ಕೆಲಸನೂ ಆಗಲ್ಲ. ಫಾರೆಸ್ಟ್ ಲಾ ಪ್ರಕಾರ ನೀವು ಕೆಲಸನೇ ಮಾಡೋಂಗಿಲ್ಲ.
ಹೌದು
ಅಲ್ಲಿ ಏನೊಂದು ಮರ ಕಡಿಬೇಕು ಅಂತಂದ್ರೆ ಅವ್ರು ಹೋಗಿಬಿಟ್ಟು ಅಧಿಕಾರಿಗಳು ಇದು ತಗೋಬೇಕು.
ಹೌದು,
ಮರ ಕಡಲಿಲ್ಲ ಅಂದ್ರೆ ಅವ್ರಿಗೆ ಅಲ್ಲಿ ಭೂಮಿ ಉಳಕ್ಕೆ ಹಾಕಲ್ಲ.
ಆಗಲ್ಲ.
ಹಾಗಾಗಿ ಇವೆಲ್ಲವನ್ನು ಹೆಚ್ಚು ಕಮ್ಮಿ ಮಾಡಿ ಒಂದು ಅಡ್ಜಸ್ಟ್ ಮಾಡಿ ಅವ್ರಿಗೂ ಒಂದು ಕನ್ವಿನ್ಸ್ ಮಾಡಿ, ನೋಡಪ್ಪ ಇದೆ ಅದೊಂದು ಇದು ಮಾಡಿಕೊಡಿ ಅಂತೆಲ್ಲ ಮಾಡಬೇಕು ಹೊರತು ಕಾನೂನು ಎಲ್ಲಿಗೆ ಬೇಕಾಗ್ತದೆ ಅಂತಿಮ, ಅದು ಆಗದೇ ಇಲ್ಲ, ಅದು ತುಂಬ ಕ್ರಿಮಿನಲ್ ಅಪರಾಧ ಆಗಿದೆ ಅಂದಾಗ ಕಾನೂನು ನಾವು ಬಿಡ್ತೀವಿ ಬಿಡು ಅಂತ ಹೇಳೋದು ತಪ್ಪು.
ಹೌದು ಹೌದು, ಮಾಡ್ಕೊಡ್ಬೇಕು. ಹೌದು ಹೌದು ಹೌದು,
ಇನ್ನು ಉಳಿದುದನ್ನು ನಿಮ್ಮ ವ್ಯಾಪ್ತಿಯೊಳಗಡೆ ಏನು ಸಾಧ್ಯನೋ ಅದನ್ನು ಮಾಡಿಕೊಟ್ರೆ ಮಾತ್ರ ಗ್ರಾಮಗಳು ಉದ್ಧಾರ ಆಗಲಿಕ್ಕೆ ಸಾಧ್ಯ ಆಗ್ತದೆ ಸರ್.
ಮಾಡಬೇಕು. ಹೌದು ಹೌದು
ಸರ್, ನಂತರ ಇನ್ನೊಂದೇನಾಗ್ತದೆ ಅಂತಂದರೆ ಹಳ್ಳಿಗಳಲ್ಲಿ ಸಣ್ಣ ಸಣ್ಣ ಡಿಸ್ಪ್ಯೂಟ್ ಆಗ್ತಕ್ಕಂಥದ್ದು.
ಹೌದು
ಯಾಕೆಂತಂದರೆ ಜಮೀನು ಡಿಸ್ಪ್ಯೂಟ್ ಇರ್ತದೆ, ಅಥವಾ ಯಾರೋ ಚಿಕ್ಕ ಚಿಕ್ಕ ವಿಚಾರಕ್ಕೂ ಕೆಲವು ವೇಳೆ ಗಲಾಟೆ ಆಗಿಬಿಡುತ್ತೆ ಹಳ್ಳಿಗಳಲ್ಲಿ, ಹೇಳಲಿಕ್ಕಾಗಲ್ಲ ಯಾವ ವಿಚಾರಕ್ಕೆ ಆಗ್ತದೆ ಅಂತವ.
ಹೌದು ಹೌದು ಹೌದು,
ಅಂಥ ಸಂದರ್ಭದಲ್ಲಿ ಅವರು ಮೊದಲು ಪೊಲೀಸ್ ತರಕ್ಕೆ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಫಸ್ಟ್ ಬರೋದು ಆ ಪಂಚಾಯತಿಯ ವ್ಯಾಪ್ತಿ ಮೆಂಬರ್ ಹತ್ರಕ್ಕೆ.
ಹ್ಞೂ, ಪಂಚಾಯತ್. ಹೌದು,
ಯಾಕೆಂದರೆ ಅವನೊಂಥರ ಇವನಿದೆ, ಇವ್ರ ತಕ ಹೋದ್ರು ಸಮಸ್ಯೆ ಪರಿಹಾರ ಆಗಿಬಿಡುತ್ತೆ, ಅದಕ್ಕೆ ಇಲ್ಲೇ ಕೂರಿಸ್ಬಿಡ್ತಾರೆ, ನಾವು ಕೋರ್ಟು ಇದಕ್ಕೆ ಹೋಗಂಗಿಲ್ಲ ಅಂತ.
ಬಗೆಹರಿಯುತ್ತೆ. ಹೌದು,
ಅಂಥ ಸಂದರ್ಭಗಳು ಬಂದಿದ್ರೆ ಅಥವಾ ಮುಂದೆ ಅವರು ಬಂದರೆ ಯಾವ ಥರ ಅದನ್ನು ಡಿಸ್ಪ್ಯೂಟ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀರಾ ಅಥವಾ ಮಾಡೋದಾದ್ರೆ ಹೇಗೆ ಮಾಡ್ತೀರಾ ಸರ್?
ಇಲ್ಲ, ಬಂದಿದೆ. ನಮ್ಮಲ್ಲಿ ಅತಿ ಹೆಚ್ಚು ಬಂದಿದೆ ನ್ಯಾಯ ಸಮಿತಿಗೆ ಜಾಸ್ತಿ ಬರ್ತಕ್ಕಂಥ ಅರ್ಜಿಗಳು.
ಹ್ಞೂ ಹ್ಞೂ.
ಇಲ್ಲೇನಾಗಿದೆ ಅಂದರೆ, ಅಲ್ಲಿ ಏನು ಸಮಸ್ಯೆ ಅಂದರೆ ಕೆಲವರು ತಪ್ಪು ಮಾಡಿರ್ತಾರೆ, ಅವರೇ ಬಂದು ನ್ಯಾಯ ಸಮಿತಿಗೆ ಅರ್ಜಿ ಕೊಟ್ಬಿಡ್ತಾರೆ.
ಹಾಂ ನೋಡಿ,
ನಾವು ಫಸ್ಟ್ ಕೊಟ್ಟರೆ ಅಂಥ ಟೈಮಲ್ಲಿ ನಾವು ಯಾವ ರೀತಿ ನ್ಯಾಯ ಹೇಳ್ಬೋದು? ಆಗ ನಾವೇನು ಮಾಡ್ತೀವಿ, ಪಂಚಾಯತಿ ಅಭಿವೃದ್ಧಿ ಇರೋದು ನಾವಿರ್ಬೋದು, ನ್ಯಾಯ ಸಮಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಇರ್ತಾರೆ, SC member, ಅವ್ರ ಮುಖಾಂತರ ಹೋಗಿ ನಾವು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಏನು ತಪ್ಪಾಗಿದೆ ಮತ್ತು ಅಲ್ಲಿ ಅಕ್ಕಪಕ್ಕದವ್ರ ಮಾಹಿತಿ ತಗೊಳ್ತೀವಿ ಫಸ್ಟು, ಅದೇನಾಗಿತ್ತು ಏನಾಗಬೇಕಿತ್ತು ಅಂತ.
ಹೌದು. ಹಾಂ. ಹ್ಞೂ ಹ್ಞೂ.
ಕೆಲವೊಂದೊಂದು ಸಮಯ ನಮಗೂ ಮಾಹಿತಿ ಕೊರತೆ ಆಗ್ಬಿಡುತ್ತೆ, ನಾವು ಏನೋ ಒಂದು ತೀರ್ಮಾನ ತಗೊಬಿಡ್ತೀವಿ, ಅದು ಸಮಾಜಕ್ಕೆ ಬೇರೆ ಸಂದೇಶ ಹೋಗುತ್ತೆ.
ಹೌದು ಹೌದು
ಹಾಗಾಗಿ ನಾವು ಈಗ ಏನು ಮಾಡಿದ್ವಿ ಅಂದರೆ, ಫಸ್ಟ್ ನಾವು ಅಲ್ಲಿ ಮಾಹಿತಿ ತಗೊಳ್ತೀವಿ, ಏನಾಗಿದೆ ಏನು ಅಂತ, ಹೇಗಿತ್ತು ಹೇಗಾಗಬೇಕಿತ್ತು ಅಂತ. ಅದನ್ನು ತಗೊಂಡು ಎಲ್ಲರನ್ನೂ ಕೂರ್ಸ್ಕೊಂಡು ವಿಶ್ವಾಸ ತಗೊಂಡೇ ಮಾಡ್ತೀವಿ. ಕೆಲವೊಂದೊಂದು ಸರಿ ಒಪ್ಕೊಳ್ತಾರೆ, ಕೆಲವೊಂದು ಸರಿ ಒಪ್ಕೊಳ್ಳಲ್ಲ, ಮುಂದುವರಿತಾರೆ.
ಹೌದು
ಅಂದರೆ ನಮ್ಮದು ಏನು ಅದು ನ್ಯಾಯ ಸಮಿತಿ ಒಂದು ಸಮಾಧಾನಕರವಾಗಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋದರೆ ಮಾಡ್ಬೋದು.
ಹೌದು.
ಇನ್ನು ಕೆಲವರು ನಾವು ಮುಂದೆ ಹೋಗ್ತೀವಿ ಅಂದಾಗ ನಾವೇನು ತಡೆಯೋಕ್ಕಾಗಲ್ಲ, ಅದು ಆಗಲ್ಲ ಅದು.
ನೀವೇನು ಮಾಡ್ಲಿಕ್ಕಾಗಲ್ಲ, ಅದು ಫೈನಲ್ ಅಲ್ಲ ನ್ಯಾಯ ಸಮಿತಿ ಫೈನಲ್ ಅಲ್ಲ, ಫೈನಲ್ ಅಲ್ಲ.
ಹೌದು, ನಮ್ಮದು ಫೈನಲ್ ಅಲ್ಲ. ಹೌದು, ನಾನೇನು ಹೇಳೋದಂದರೆ ಪ್ರತಿ ಊರಲ್ಲೂ ಈ ಗ್ರಾಮಾಭಿವೃದ್ಧಿ ಸಂಘಗಳಿದ್ದರೆ ಸ್ವಲ್ಪ ಉತ್ತಮ. ಇಲ್ಲಿ ನಮ್ಮ ಭಾಗದಲ್ಲಿ ಕೆಲವೊಂದು ಊರಲ್ಲಿದೆ, ಕೆಲವೊಂದು ಊರಲ್ಲಿ ಶಿಸ್ತಾಗೆ ನಡೀತಾ ಇದೆ.
ಹಾಂ, ಖಂಡಿತ ಸರ್.
ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ.
ಹೌದು.
ಅದು ಗ್ರಾಮ ಸ್ವಚ್ಛತೆ ಇರ್ಬೋದು, ಗ್ರಾಮದ ನ್ಯಾಯ ತೀರ್ಮಾನ ಇರ್ಬೋದು, ಎಲ್ಲವ ಆ ರೀತಿ ಇದ್ದಾಗ ಸ್ವಲ್ಪ ಸುಲಭ ಆಗುತ್ತೆ.
ಹಾಂ,
ಕೆಲವೊಂದು ಊರಲ್ಲಿ ಯಾರೂ ಇರಲ್ಲ, ಅಲ್ಲಿ ಮಾಡೋದೇ ದೊಡ್ಡ ಸಮಸ್ಯೆ.
ಹೌದು,
ಅಂತೂ ಇರೋದ್ರಲ್ಲಿ ಮಾಡ್ಕೊಂಡು ಬಂದಿದ್ವಿ. ತೊಂದರೆ ಇಲ್ಲ, ಎಲ್ಲರೂ ಸ್ಪಂದಿಸಿದ್ದಾರೆ. ಇದುವರೆಗೆ ನ್ಯಾಯ ಸಮಿತಿ ಬಂದವರು ಎಲ್ಲರೂ ಚೆನ್ನಾಗಿ ಸ್ಪಂದಿಸಿದ್ದಾರೆ. ತೊಂದರೆ ಇಲ್ಲ, ಈಗ ಸದ್ಯಕ್ಕೆ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ ಖಂಡಿತ.
ಹೌದು.
ಯಾಕೆಂದರೆ ನನಗೆ ತಿಳಿದಾಗ ಇಲ್ಲಿ ಅವರು ಹೋಗ್ಬೋದು, ಬಟ್ ಏನಾಗಲ್ಲಪ್ಪ ಅಂತ ಕೋರ್ಟ್ಗೆ ಹೋದಾಗ ಗೊತ್ತಾಗ್ತದೆ ಫೈನಲಿ.
ಹಾಂ, ಹೌದು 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 ಹೌದು,
ಅದು ಕೋರ್ಟ್ಗೆ ಹೋದಾಗ ಎಂಥ ಸಂದರ್ಭನೋ ಗೊತ್ತಿಲ್ಲ. ನೀನಲ್ಲಿ ಮನೆಯಲ್ಲಿ ಇದ್ದಿದ್ರು ಕೂಡ ಅವ್ನು ಕೋರ್ಟ್ಗೆ ಹೋಗಲೇಬೇಕು, ಮಿಸ್ ಮಾಡೋಂಗಿಲ್ಲ.
ಹೋಗಲೇಬೇಕು.
ನಾವು ಹೋದರೆ ಮಿಸ್ ಆದರೆ ವಾರಂಟ್ ಆಯಿತು, ಪೊಲೀಸ್ನವ್ರು ಕರ್ಕೊಂಡು ಎತ್ತ ಕೆಳಗೆ ಕೋರ್ಟಲ್ಲಿ ನಿಲ್ಲಿಸ್ತಾರೆ.
ಹೌದು, ಅದೇ.
ಹಾಗಾಗಿ ಅದೆಲ್ಲ ಇಲ್ಲಿ ಕೆಲಸಗಳ ವೇಸ್ಟು, ಹಣ ವೇಸ್ಟು, ಅಥವಾ ಅವ್ನಿಗೆ ನ್ಯಾಯ ಸಿಗುತ್ತೆ ಅನ್ನೋ ಗ್ಯಾರಂಟಿನೂ ಇರೋಲ್ಲ. ಅದ್ರ ಬದಲು ಇಲ್ಲೊಂದು ಕಾಂಪ್ರಮೈಸ್ ನಿಮ್ಮಂಥವ್ರ ಜೊತೆ ಕೂತ್ಕೊಂಡು ಕಾಂಪ್ರಮೈಸ್ ಮಾಡ್ಕೊಂಡ್ರೆ ಅದು ದೊಡ್ಡ ಸಮಸ್ಯೆ ಇಲ್ಲ ಅಂತ ಅನ್ಸುತ್ತೆ ಸರ್.
ಹೌದು ಹೌದು, ಸಮಸ್ಯೆ ಇಲ್ಲ. ಹೌದು
ನಂತರ ಇನ್ನೊಂದು ಅಂದರೆ ಈ ಗ್ರಾಮಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಏನು ನ್ಯಾಯಬೆಲೆ ಅಂಗಡಿಗಳಿಗೆ ಸಂಬಂಧಪಟ್ಟಂತೆ ಏನಾಗ್ತದೆ ಅಂದರೆ, ಇತ್ತೀಚೆಗಂತೂ ನ್ಯಾಯಬೆಲೆ ಅಂಗಡಿ ದೊಡ್ಡ ಸಮಸ್ಯೆ ಏನಂದರೆ ಉಚಿತವಾಗಿ ಕೊಡ್ತಾರೆ ಅಂತ ಎಲ್ಲರೂ ಬರ್ತಾರೆ.
ಹೌದು. ಹ್ಞೂ,
ಅದು ಉಚಿತವಾಗ ಅಂದರೆ ಎಲ್ಲರೂ ಹೇಳ್ಬೋದು ಉಚಿತ ಅಂತ, ಆದರೆ ನಮ್ಮ ಪ್ರಕಾರ ನಾನು ತುಂಬ ಬರೆದಿದ್ದೀನಿ ಅದ್ರ ಬಗ್ಗೆ, ತುಂಬ ನಮ್ಮ ಇದರಲ್ಲಿ ಹಾಕಿದ್ದೇನೆ. ಅದ್ರ ಪ್ರಕಾರ ಉಚಿತ ಅಂತ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಹೇಳಿದಾಗ ಇವತ್ತು ಕೂಲಿ 600ರಿಂದ 700 ರೂಪಾಯಿ ಇದೆ ಒಬ್ಬರಿಗೆ ಒಂದು ದಿವಸಕ್ಕೆ.
ಹೌದು. ಹ್ಞೂ,
ಮಹಿಳೆ ಹೋಯ್ತೀನಿ ಅಂದರೆ 400ರಿಂದ 500 ರೂಪಾಯಿ ಇರ್ತದೆ ಅಂದಾಜು.
ಹೌದು.
500 ರೂಪಾಯಿ ಅವ್ಳು ಬರಬೇಕು ಅಂದರೆ ಕೂಲಿಯನ್ನು ಬಿಟ್ಟು ಅಲ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಬಂದಿರ್ತಾಳೆ.
ಹಾಂ, ಬರಬೇಕು. ಹೌದು.
ಅದರಲ್ಲಿ ಬೇರೆ ಸರ್ವರ್ ಪ್ರಾಬ್ಲಮ್ಮು ಅದು ಇದು ಅಂತ 2ರಿಂದ 3 ದಿವಸ ಹೋದರೆ 1,500 ರೂಪಾಯಿ ಆಗ್ತದೆ.
ಹ್ಞೂ, ಹೌದು
ಆಮೇಲೆ ಸರಿಯಾಗಿ ಸಿಗುತ್ತಾ ಅದು ಅಂದರೆ ಅದು ಕೂಡ ನನಗೆ ತಿಳಿದಾಗೆ ಅಷ್ಟೊಂದು ಸೊಸೈಟಿಯವರೇ ಕೊಡ್ತಾವ್ರೆ ಅಂದರೆ ಪರವಾಗಿಲ್ಲ.
ಹೌದು.
ಇನ್ನು ನ್ಯಾಯಬೆಲೆ ಅಂಗಡಿಗಳು ಅಂತಲೇ ಮಾಡ್ಕೊಂಡಿರ್ತಾರೆ.
ಹಾಂ
ಆ ಅಂಗಡಿಗಳಲ್ಲಿ ನಿಜವಾಗಿ ಯಾರಿಗೆ ಫಲಾನುಭವಿ ಸೌಲಭ್ಯ ಸಿಗಬೇಕೋ ಸಿಗಲ್ಲ ಅಂಥದ್ದನ್ನೆಲ್ಲ ನಾವು ಮಾತನಾಡೋದಾದರೆ ಆಸ್ ಎ ಮೆಂಬರ್ ಆಗಿ ಅಥವಾ ಅಧ್ಯಕ್ಷರಾಗಿ ಯಾವ ಥರ ಸರ್?
ಹಾಂ. ಇಲ್ಲ ಸರ್, ನಮ್ಮಲ್ಲಿ ಒಂದು ಸೊಸೈಟಿಯಲ್ಲಿದೆ, ಇನ್ನೊಂದು ಖಾಸಗಿಯವ್ರದ್ದಿದೆ.
ಹ್ಞೂ
ಎರಡರಲ್ಲೂ ಏನು ಸಮಸ್ಯೆ ಆಗಿಲ್ಲ ಇಷ್ಟೇವರೆಗೆ.
ಹ್ಞೂ
ಎಲ್ಲರಿಗೂ ಅವ್ರಿಗೆ ಏನು ಸಿಗಬೇಕು ಅದು ಸಿಗ್ತಾ ಇದೆ. ಕೆಲವೊಂದು ಸಮಸ್ಯೆಗಳಿದ್ದಾಗ ನಾವು ಆಹಾರ ಇಲಾಖೆಯವರಿಂದ ನೇರವಾಗಿ ಸಂಪರ್ಕಿಸಿ ಅವರಿಂದ ಬಗೆಹರಿಸ್ಕೊಳ್ತೀವಿ.
ಹ್ಞೂ
ಇದುವರೆಗೆ ಯಾವ ಸಮಸ್ಯೆ ಆಗಿಲ್ಲ, ಎಲ್ಲರಿಗೂ ಸರ್ಕಾರದಿಂದ ಏನು ಸಿಗಬೇಕು ಮಾನದಂಡದಲ್ಲಿ ಸಿಗ್ತಾ ಇದೆ.
ಕೊಡ್ತಾ ಇದ್ದಾರೆ, ಯಾವುದೇ ಪ್ರಾಬ್ಲಮ್ ಆಗಿಲ್ಲ ಅಥವಾ ನಿಮ್ಮ ಹತ್ರಕ್ಕೆ ಯಾವುದು ಬಂದಿಲ್ಲ ಸಮಸ್ಯೆಗಳು ಈ ಥರ ಆಗಿದೆ ಆಗಿಲ್ಲ.
ಹಾಂ, ಯಾವುದೇ ಸಮಸ್ಯೆ ಆಗಿಲ್ಲ. ಇಲ್ಲ ಇಲ್ಲ ಇಲ್ಲ, ಪಂಚಾಯತಿ ಮಟ್ಟದಲ್ಲಿ ಯಾವ ಸಮಸ್ಯೆನೂ ಆಗಿಲ್ಲ ಇದ್ರ ಬಗ್ಗೆ.
ಹಾಂ ಸರ್, ಹಾಂ ಹೇಳಿ ಹೇಳಿ.
ಕಳಪೆ ಆಹಾರ ಇರ್ಬೋದು ಅಥವಾ ಆಹಾರ ಶಾರ್ಟೇಜ್ ಆಗದಲೇ ಶಾರ್ಟೇಜ್ ಆಗಿರೋದಿರ್ಬೋದು, ಯಾವುದೂ ಆಗಿಲ್ಲ ಇದುವರೆಗೆ.
ಹ್ಞೂ. ನಂತರ ಸರ್, ಸರ್ಕಾರಿ ಶಾಲೆ ಈಗ ದೊಡ್ಡ ಸಮಸ್ಯೆ ಅಂದರೆ ನಾವು ಸರ್ಕಾರಿ ಶಾಲೆಯನ್ನು ಉಳಿಸೋದು.
ಹೌದು. ಹ್ಞೂ, ಉಳಿಸೋದು.
ಕಾರಣ ಏನಂತಂದರೆ ಇದು ಸರ್ಕಾರಿ ಶಾಲೆಯನ್ನು ಉಳಿಸೋಕ್ಕೆ ಹೊರಗಡೆ ನಾವು ಪ್ರಯತ್ನ ಪಟ್ಟರು ಕೂಡ ಅಲ್ಲಿ ಶಿಕ್ಷಕರಿಗೆ ಅದು ಇಲ್ದಂಗಾಗಿದೆ. ಯಾಕೆಂದರೆ ಅವ್ರ ಮಕ್ಕಳನ್ನೇ ತಗೊಂಡು ಖಾಸಗಿ ಶಾಲೆಗೆ ಸೇರಿಸಿರ್ತಾರೆ. ಅವ್ರು ಬಂದು ಎಲ್ಲ ಸಂಜೆ 4 ಗಂಟೆ ಆಯಿತು ಅಂದರೆ ಎಲ್ಲರೂ ಹೋಗ್ಬಿಟ್ಟಲ್ಲಿ ಖಾಸಗಿ ಸ್ಕೂಲ್ ನಿಂತಿರ್ತಾರೆ.
ಹೌದು
ಇಲ್ಲ ಅಂದರೆ ಯಾವ್ದಾದ್ರು ಪಾರ್ಟಿ ಮನೆ ಮುಂದೆ ಇರ್ತಾರೆ, ಯಾವುದೋ ಒಬ್ಬ ರಾಜಕಾರಣಿ ಮನೆ ಮುಂದೆ ರಾಜಕಾರಣವನ್ನು ಮಾಡ್ತಿರ್ತಾರೆ.
ಹೌದು ಹೌದು
ಸೊ ನಿಜವಾಗ್ಲೂ ದೊಡ್ಡ ಸಮಸ್ಯೆ. ಅಲ್ಲಿ ನಿಜವಾಗ್ಲೂ ಕ್ಲಾಸ್ ಆಗ್ತದ, ಸರಿಯಾಗಿ ಶಾಲೆ ಮಾಡ್ತಾರೆ ಅಂತ ನಿಜವಾಗ್ಲೂ ಅದನ್ನು ವಸ್ತು ನೋಡಿದರೆ ಸರಿ ಗೊತ್ತಾಗ್ತದೆ.
ಹೌದು
ಸೊ ನಿಮ್ಮ ಸರ್ಕಾರಿ ಶಾಲೆ ಬಗ್ಗೆ, ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಶಾಲೆ ಬಗ್ಗೆ ನಿಮ್ಮ ಅಭಿಪ್ರಾಯ, ಜೊತೆಗೆ ನೀವು ಅದಕ್ಕೆ ಕೈಗೊಂಡಿರ್ತಕ್ಕಂಥ ಕ್ರಮಗಳು ಆ ಶಾಲೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ನಿಮ್ಮ ಪಂಚಾಯತಿಯಿಂದ ಹೇಳ್ಬೋದಾ?
ಹೌದು ಹೌದು ಸರ್, ಈಗ ನಮ್ಮ ವ್ಯಾಪ್ತಿಯಲ್ಲಿ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ 4 ಶಾಲೆ ಇತ್ತು. ಗೌಡಳ್ಳಿಲಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆ, ಶುಂಠಿ ಮತ್ತು ನಂದಿಗುಂದ ಕಿರಿಯ ಪ್ರಾಥಮಿಕ ಶಾಲೆ, ಹಿರಿಕಾರ ಅದು ಕಿರಿಯ ಪ್ರಾಥಮಿಕ ಶಾಲೆ, ಅದು ಮಕ್ಕಳಿಲ್ಲದೆ ಮುಚ್ಚೋಗಿದೆ.
ಹ್ಞೂ
ಈಗ ಸದ್ಯಕ್ಕೆ ಇರೋದು ಎರಡು 3 ಇದೆ ಪ್ರಾಥಮಿಕ ಶಾಲೆಗಳು.
ಎರಡು ಶಾಲೆ ಇದೆ.
ಪ್ರೌಢಶಾಲೆ ಒಂದು ಅನುದಾನಿತ ಪ್ರೌಢಶಾಲೆ ಇದೆ. ಈಗ ಅನುದಾನಿತ ಪ್ರೌಢಶಾಲೆಗೆ ನಾವೇನು ಮಾಡೋಕ್ಕಾಗಲ್ಲ ಬಿಡಿ ಅದು.
ಅದು ಬಿಡಿ, ಅದು ಅವರು ನಡ್ಸ್ಕೊ ಹೋಗ್ತಾ ಇರ್ತಾರೆ, ಅವ್ರಿಗೆ ಅನುದಾನ ಬರುತ್ತೆ, ಅವ್ರು ನಡ್ಸ್ಕೊ ಹೋಗ್ತಾರೆ.
ನಡ್ಸ್ಕೊ ಹೋಗ್ತಾ ಇದ್ದಾರೆ. ಈಗ ಮೂರು ಇರ್ತಕ್ಕಂಥದ್ದು ನಂದಿಗುಂದ, ಶುಂಠಿ ಮತ್ತು ಗೌಡಳ್ಳಿ.
ಹಾಂ.
ನಾವೀಗ ಅದರಲ್ಲಿ ಮೂರಲ್ಲಿ ಶೌಚಾಲಯ, ಈಗ ಗೌಡಳ್ಳಿ ಇದರಲ್ಲಿ ಶೌಚಾಲಯ ನಡೀತಾ ಇದೆ.
ಹ್ಞೂ ಹ್ಞೂ.
ಅದು ಏನಾಗಿದೆ ಅಂದರೆ ಈಗ ಪುಣ್ಯಕ್ಕೆ ಶಿಕ್ಷಣ ಇಲಾಖೆಯವರು ಮೆಟೀರಿಯಲ್ ಇದನ್ನು ಜಿಲ್ಲಾ ಪಂಚಾಯತಿಯಿಂದ ಭರಿಸ್ತಾ ಇದ್ದಾರೆ.
ಹಾಂ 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 ಹಾಂ.
ಉದ್ಯೋಗ ನಾವು ಬರೀ ಕೂಲಿ ಮೊತ್ತನ ಮಾತ್ರ ಉದ್ಯೋಗ ಖಾತ್ರಿಯಲ್ಲಿ ಕೊಡ್ತಾ ಇದ್ದೀವಿ. ಹಾಗಾಗಿ 5,20,000 ಶೌಚಾಲಯ ನಡೀತಾ ಇದೆ. ಮತ್ತು ಕಾಂಪೌಂಡ್ ಮಾಡಿದ್ವಿ.
ಹ್ಞೂ ಹ್ಞೂ
ಯಾವುದು ನಂದಿಗುಂದ ಇರ್ಬೋದು, ಶುಂಠಿ ಇರ್ಬೋದು, ಗೌಡಳ್ಳಿ ಇರ್ಬೋದು, ಮೂರಕ್ಕೂ ಕಾಂಪೌಂಡ್ ಆಗಿದೆ. ಗೌಡಳ್ಳಿದು ಪಾರ್ಕು ಆಗಿದೆ ಉದ್ಯೋಗ ಖಾತ್ರಿ ಯೋಜನೆಯಡಿ ಪಾರ್ಕು ಮಾಡಿದ್ವಿ.
ಹ್ಞೂ ಹ್ಞೂ. ಪಾರ್ಕ್ ಕೂಡ ಮಾಡಿದ್ರು ಗೌಡಹಳ್ಳಿಯಲ್ಲಿ. ಹ್ಞೂ ಹ್ಞೂ.
ಶುಂಠಿಯಲ್ಲಿ ಕಾಂಪೌಂಡ್ ಆಗಿದೆ. ಪಾರ್ಕ್ಗೆ ಈ ಸರಿ ಇದ್ರಲ್ಲಿ ಇಟ್ಕೊಂಡಿದ್ವಿ ಕ್ರಿಯಾ ಯೋಜನೆಯಲ್ಲಿ. ಹಾಗಾಗಿ ಸಾಮಾನ್ಯ ಎಲ್ಲದರಲ್ಲೂ ವ್ಯವಸ್ಥಿತವಾಗಿದೆ. ಅಲ್ಲಿ ಸಮಸ್ಯೆ ಏನು ಅಂದರೆ ನಮ್ಮಲ್ಲಿ ಏನು ಉದ್ಯೋಗ ಖಾತ್ರಿಲಿ ಮಾಡ್ಬೋದು ಅದನ್ನು ಮಾತ್ರ ಮಾಡ್ಬೋದು. ಈಗ ದುರಸ್ತಿ ಇರೋದೆಲ್ಲ ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತಲ್ಲೇ ಮಾಡ್ಬೋದು.
ಹೌದು ಹೌದೌದು, ಅದು ಮಾಡಬೇಕಾಗ್ತದೆ.
ಹೌದು, ನಮ್ಮಲ್ಲಿ ನಾನು ಮೊದಲೇ ಹೇಳಬೇಕು ಅಂದ್ಕೊಂಡಿದ್ದೆ, ನಮ್ಮ ದುರದೃಷ್ಟಕ್ಕೆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಬೋರ್ಡೇ ಇಲ್ಲ. ದೊಡ್ಡ ಸಮಸ್ಯೆ, ತುಂಬ ಸಮಸ್ಯೆ.
ಹೌದು, ತುಂಬ ದಿವಸ ಆಯ್ತು ಅದು ಹೋಗಿ. ಈಗೆಲ್ಲ ಅಧಿಕಾರಿಗಳದೇ ಆಟ.
ಹಾಂ ಹೌದು, ಅಧಿಕಾರಿಗಳ ಆಟ ಅನ್ನೋದಕ್ಕಿಂತಲೂ ನಮ್ಮ ಹಂತದ ಸಮಸ್ಯೆ ಆ ಹಂತದಲ್ಲಿ ಬಗೆಹರಿಯಂಥ ಸಮಸ್ಯೆಗಳನ್ನ ತಲುಪಿಸೋರೇ ಇಲ್ಲ.
ಹೌದು, ಖಂಡಿತ ಕಷ್ಟ.
ಶಾಸಕರುಗಳಿಗಿರ್ಬೋದು, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ತಲುಪಿಸೋರೇ ಇಲ್ಲ.
ಹೌದು
ಅದೊಂದು ಸಮಸ್ಯೆ ಆಗ್ಬಿಟ್ಟಿದೆ, ನಮ್ಮ ದುರದೃಷ್ಟನೇ ಅದು. ಇಲ್ಲಾಂದರೆ ಸುಮಾರು ಕಾಮಗಾರಿಗಳು ಅವರ ಇದರಲ್ಲಿ ಹಂತದಲ್ಲಿ ಆಗೋಗ್ತಿತ್ತು, ನಮಗೆ ಸ್ವಲ್ಪ ಒತ್ತಡ, ಹೌದು, ಒತ್ತಡ ಕಡಿಮೆ ಆಗ್ತಿತ್ತು.
ಹೌದು, ಜಿಲ್ಲಾ ಪಂಚಾಯತಿ ಇದ್ಬಿಟ್ರೆ ಸಮಸ್ಯೆ ಇಲ್ಲ, ಶಾಲೆಗಳಿಗೆಲ್ಲ ಅನುದಾನ ತಂದು ಬಿಡ್ಬೋದು.
ಮತ್ತು ಇನ್ನೊಂದೇನು ಅಂದರೆ ಚುನಾವಣಾ ಇಲಾಖೆ ಪ್ರತಿ ಚುನಾವಣೆಯಲ್ಲೂ ಸ್ಕೂಲ್ಗಳನ್ನ ಬಳಸ್ಕೊಳ್ಳುತ್ತೆ, ಯಾವುದೇ ಅನುದಾನ ಕೊಡಲ್ಲ, ಪ್ರತಿ ಚುನಾವಣೆಯಲ್ಲೂ ಬಳಸ್ಕೊಳ್ಳುತ್ತೆ.
ಹೌದು, ಆ ಸ್ಕೂಲ್ ಕಡೆ ಗಮನ ಕೊಡಲ್ಲ. ಹೌದು ನೋಡಿ, ಸತ್ಯವನ್ನು ಹೇಳಿದ್ರಿ ಸರ್.
ಇದುವರೆಗೆ ನಾನು ಎಲ್ಲ ಇದರಲ್ಲೂ ನಾನು ಗಮನ ತರ್ತಾನೆ ಇದ್ದೀನಿ. ಚುನಾವಣಾ ಶಾಖೆಯವರಿಗಿರ್ಬೋದು, ಎಲ್ಲರಿಗೂ ಎಲ್ಲನೂ ಬಳಸ್ಕೊಳ್ತಾರೆ, ಒಂದೇ ಒಂದು ಫೆಸಿಲಿಟಿ ಕೊಡಲ್ಲ. ಅಲ್ಲಿದ್ದು ಶೌಚಾಲಯದ ವ್ಯವಸ್ಥೆ ಇರ್ಬೋದು, ದುರಸ್ತಿ ಇರ್ಬೋದು, ಚಾವಣಿ ದುರಸ್ತಿ ಇರ್ಬೋದು, ಒಂದು ಸುತ್ತ ಕಾಂಪೌಂಡ್ ವ್ಯವಸ್ಥೆ ಇರ್ಬೋದು, ಯಾವುದಕ್ಕೂ ಅವರು ಇದು ಮಾಡಲ್ಲ.
ಹ್ಞೂ ಹ್ಞೂ
ಚುನಾವಣೆಯಲ್ಲಿ ಮಾತ್ರ ಯಥಾವತ್ತಾಗಿ ಬಳಸ್ಕೊಳ್ತಾರೆ.
ಹ್ಞೂ ಹ್ಞೂ.
ಅದೊಂದು ದುರಂತವೇ ನಮಗದೊಂದು ಹೊರೆನೇ. ನಾವು ಸರ್ಕಾರಿ ಶಾಲೆ ಉಳಿಸ್ಬೇಕು ಅಂತ ಹೇಳಿ ಭಾರಿ ಇದು ಮಾಡ್ತಾಯಿದ್ವಿ, ಆದರೂ ಮಕ್ಕಳ ಸಂಖ್ಯೆನೂ ತೀರಾ ಕಡಿಮೆ ಆಗ್ತಾಯಿದೆ. ನಾನೇನು ಹೇಳೋದಂದರೆ, ಈಗೇನು ಪಬ್ಲಿಕ್ ಶಾಲೆ ತಾಲೂಕಿಗೊಂದು ಕೊಡ್ತಾ ಇದ್ದಾರೆ, ಅದನ್ನು ಪಂಚಾಯತಿಗೊಂದು ಕೊಟ್ಟರೆ ನಾವು ಮೂರು ಬದಲು ಒಂದನ್ನು ಮಾಡಿದ್ರೆ, Karnataka public school English medium ಮಾಡಿದ್ರೆ ನಮ್ಮ ಬಡ ಮಕ್ಕಳು ಸಹಿತ ಇಂಗ್ಲೀಷ್ ಕಲಿಬೋದು ಅನ್ನೋದು ಆಗುತ್ತೆ.
ಹೌದು,
ನಮಗೂ ಪಂಚಾಯತಿಗೂ ಸ್ವಲ್ಪ ಜವಾಬ್ದಾರಿ ಸಿಗುತ್ತೆ, ಮೂರು ಶಾಲೆಯಿಂದ ಒಂದೇ ಆಗೋದ್ರಿಂದ ಸ್ವಲ್ಪ ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ ನನ್ನ ಅನಿಸಿಕೆ. ಅದೆಲ್ಲ ಸರ್ಕಾರದ ಮಟ್ಟದಲ್ಲಿ ಆಗಬೇಕು, ಅದೊಂದು ನಮ್ಮ ಅನಿಸಿಕೆ ಅದು.
ಎಸ್ ಆಫ್ ಕೋರ್ಸ್ ಸರ್, ಖಂಡಿತ. ಅಲ್ಲ, ಅದು ಒಳ್ಳೆಯದು.
ಅಂತ ಇರೋದ್ರಲ್ಲಿ ನಮ್ಮ ಶಾಲೆಗಳು ಚೆನ್ನಾಗಿ ನಡೀತಾ ಇದೆ.
ಯಾಕೆಂದರೆ ಅದು ಆಗಬೇಕಾದಂಥದ್ದು.
ಹೌದು ಹೌದು ಹೌದು
ಯಾಕೆಂದರೆ ಹಳ್ಳಿ ಮಕ್ಕಳಿಗೂ ಇಂಗ್ಲೀಷು ಬರುತ್ತೆ, ಅಲ್ಲಿ ಹಳ್ಳಿಲಿದ್ದಾಗ ಅವ್ರು ಕನ್ನಡವನ್ನು ಕಲಿತಾರೆ. ಯಾಕೆಂದರೆ ಕನ್ನಡವನ್ನು ಕಲಿಯೋದು ಬಡವರು ಮತ್ತು ಹಳ್ಳಿ ಹಳ್ಳಿ ಮಕ್ಕಳುಗಳ ಮಾತ್ರ ಅಲ್ಲ, ಕನ್ನಡವನ್ನು ಉಳಿಸೋದು ಎಲ್ಲರದ್ದು ಕರ್ತವ್ಯ ಆಗಿರ್ತದೆ.
ಹೌದು
ಸೊ ಹಾಗಾಗಿ ಹಳ್ಳಿಗಳಿಗೆ ನೀವು ಹೇಳ್ದಂಗೆ ಒಂದು ಒಳ್ಳೆಯ ವಿಷಯ ಅದು, ಹಳ್ಳಿಗಳಿಗೆ ಅನುದಾನವನ್ನು ಕೊಡ್ತಕ್ಕಂಥದ್ದು ವಿಚಾರದಲ್ಲಿ.
ಹೌದು
ಸರ್, ನಂತರ ಆರೋಗ್ಯ ವಿಚಾರಕ್ಕೆ ಬಂದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಆರೋಗ್ಯ ಇಂಪಾರ್ಟೆಂಟ್, ಅಲ್ಲೂ ಇತ್ತೀಚೆಗಂತೂ ತುಂಬಾ ಇಂಪಾರ್ಟೆಂಟ್ ಆಗಿದೆ.
ಹಾಂ ಹೌದು
ನಿಮ್ಮ ಆ ಒಂದು ವಿಚಾರವಾಗಿ ನಾವು ಮಾತಾಡೋದಾದ್ರೆ ನಿಮ್ಮ ಆಸ್ಪತ್ರೆ ಬಗ್ಗೆ ಎಷ್ಟು ಸಿಬ್ಬಂದಿಗಳಿದ್ದಾರೆ, ಅದ್ರ ಬಗ್ಗೆ ಪಂಚಾಯತಿ ಏನಾದರೂ ಗಮನ ಹರಿಸುತ್ತಾ ಅಥವಾ ಜನರಿಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು ಆರೋಗ್ಯದ ಬಗ್ಗೆ ಇದು ಆರೋಗ್ಯ ಇಲಾಖೆ ಜೊತೆ ಸೇರಿಸಿ ಕೈ ಜೋಡಿಸಿ ಏನಾದ್ರು ಮಾಡಿದ್ದೀರಾ?
ಹೌದು ಹೌದು ಹೌದು. ನಮ್ಮ ಆರೋಗ್ಯ ಇಲಾಖೆ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಿದೆ. ಯಾಕೆಂದರೆ ವೈದ್ಯಾಧಿಕಾರಿ ಇಂದೂಧರ್ ಅಂತಿದ್ದಾರೆ, ಉತ್ತಮ ವೈದ್ಯಾಧಿಕಾರಿಗಳು, ಕಳೆದ 10 ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಹ್ಞೂ
ಈಗ ಅವರು ತಾಲೂಕು ಆರೋಗ್ಯ ಅಧಿಕಾರಿಯಾಗಿ ಪದೋನ್ನತಿ ಹೊಂದಿದ್ದಾರೆ.
ಹಾಗಾಗಿ ಅವರ ಇದರಲ್ಲಿ ನಮ್ಮ ಗೌಡಳ್ಳಿ ಪಂಚಾಯಿತಿ, ದೊಡ್ಡಮಳ್ತೆ ಪಂಚಾಯಿತಿ, ಚೌಡ್ಲು ಪಕ್ಕದ ನಿರ್ತ ಅಲ್ಲೂ ಸ್ವಲ್ಪ ಇವು ಬರುತ್ತವೆ. ಅದೊಂದು ಕೇಂದ್ರ ನಮ್ಮ ಇದಕ್ಕೆ ವ್ಯಾಪ್ತಿ ಪಟ್ಟಂಗೆ ಅತಿ ಹೆಚ್ಚು ರೋಗಿಗಳು ಇಲ್ಲಿ ಚಿಕಿತ್ಸೆ ಪಡೀತಾರೆ ನಮ್ಮ ಸೋಮವಾರಪೇಟೆಯಿಂದ ಹಿಡಿದು ಸೆನವಂತೆ ಭಾಗದವರೆಗೂ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಿಬ್ಬಂದಿಗಳ ಕೊರತೆ ಇದೆ, ಎಲ್ಲ ಹೇಳಿದ ಎಲ್ಲ ಇಲಾಖೆಯಲ್ಲಿ ಇದೆ. ಅಂದರೆ ಇರೋದ್ರಲ್ಲಿ ನಮ್ಮಲ್ಲಿ ಸ್ವಲ್ಪ ಪರವಾಗಿಲ್ಲ. ಜೊತೆಗೆ 2 CHO ಸೆಂಟರ್ಗಳನ್ನು ಕೊಟ್ಟಿದ್ದಾರೆ, ಕಾಮನ್ ಕಮ್ಯುನಿಟಿ ಹೆಲ್ತ್ ಸೆಂಟರ್ಗಳು, ನಂದಿಗುಂದ ಮತ್ತು ಬಸವನಕೊಪ್ಪ ಸಮುದಾಯ ಆರೋಗ್ಯ ಕೇಂದ್ರ.
ಹಾಂ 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 ಹೌದು, ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ.
ಅದರಿಂದ ಸ್ವಲ್ಪ ಸುಲಭ ಆಗಿದೆ. ಅದು BP ಪೇಷಂಟ್ಗಳಿಗೆ, ಶುಗರು,
ಹಾಂ ಹೌದು.
ಸಕ್ಕರೆ ಕಾಯಿಲೆದವರಿಗೆ ಅವ್ರು ದಿನನಿತ್ಯ ಆರೋಗ್ಯ ತಪಾಸಣೆ ಆಗಲೇಬೇಕು, ದಿನನಿತ್ಯ ಮೆಡಿಷನ್ ಇರುತ್ತೆ. ಹಾಗಾಗಿ ಅದನ್ನು ಕೊಟ್ಟಿರೋದ್ರಿಂದ ಸ್ವಲ್ಪ ಸುಲಭ ಆಗಿದೆ. ಯಾಕೆಂದರೆ ಅವರಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಮಾತ್ರೆಗಳನ್ನ ಹೆಚ್ಚು ಕಡಿಮೆ ಮಾಡಿ ತಗೋಬೋದು. ಅದೊಂದು ಜನಗಳು ಅದನ್ನು ಉತ್ತಮ ರೀತಿ ಬಳಸ್ಕೋಬೋದು. ಮತ್ತು ನಮ್ಮ ಆರೋಗ್ಯ ಕೇಂದ್ರದ ಅಡಿಯಲ್ಲಿ ಟೋಟಲ್ 8 ರಕ್ತದಾನ ಶಿಬಿರಗಳನ್ನ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸತತವಾಗಿ 3 ಮಾಡಿದ್ವಿ ಒಂದು ವರ್ಷದಲ್ಲಿ.
ಹ್ಞೂ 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 ಹ್ಞೂ
ಟೋಟಲ್ 280 ಜನ ರಕ್ತದಾನ ಮಾಡಿದ್ದಾರೆ.
ಹ್ಞೂ
ಅದೊಂದು ಹೆಮ್ಮೆಯ ವಿಚಾರ ಹೇಳ್ಬೋದು. ನಮ್ಮ ಕೊಡಗು ಜಿಲ್ಲೆಯಲ್ಲಿ ನಮ್ಮ ಆರೋಗ್ಯ ಕೇಂದ್ರ ಮೊದಲನೇ ಸ್ಥಾನದಲ್ಲಿದೆ ರಕ್ತದಾನ ಶಿಬಿರ ಮಾಡೋದ್ರಲ್ಲಿ.
ಹ್ಞೂ ಫಸ್ಟ್ ಪ್ಲೇಸ್. ಹಾಂ ಹಾಂ
ಯಾಕೆಂದರೆ ನಿಮಗೆ ಗೊತ್ತಿರ್ಬೋದು, ರಕ್ತದ ಬೇಡಿಕೆ ಈಗ ತುಂಬ ಇದೆ, ತುಂಬ ಇದೆ.
ಖಂಡಿತ ಸರ್, ಖಂಡಿತ ಖಂಡಿತ ಹೌದು.
ಅದರಲ್ಲೂ ಕೆಲವೊಂದು ಗುಂಪು ರಕ್ತಗಳು ಸಿಗೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥದ್ದಲ್ಲಿ ಎಲ್ಲ ವಾಲಂಟ್ರಿಯಾಗಿ ಬಂದೇ ಮಾಡಿರೋದು. ಅಲ್ಲಿ ಒಂದು ಬೇಜಾರ ಸಂಗತಿ ಏನಿದೆ ಅಂದರೆ, ನನಗೆ ಮಟ್ಟಂಗೆ ಇದು ರಾಜ್ಯ ಮಟ್ಟದಲ್ಲಿ ಆಗಬೇಕು ಅಥವಾ ಏನು ಮೆಡಿಕಲ್ ಮಾಫಿಯಾದೂ ಇರ್ಬೋದೇನೋ. ಏನು ರಕ್ತದಾನ ಮಾಡ್ತಾರೆ, ಹೌದು,
ಅಲ್ಲ ಅಂದರೆ ಅದು ಬಿಡಿ, ಅದನ್ನು ನಾವು ಚರ್ಚೆ ಮಾಡಲಿಕ್ಕೆ ಆಗಲ್ಲ. ಅಲ್ಲಿ ಹೋದ ನಂತರ ಅದನ್ನು ಹೆಲ್ತ್ ವಿಚಾರದಲ್ಲಿ.
ರಕ್ತದಾನ ಮಾಡ್ತಾರೆ. ಈಗ ನಾನೇ ಹೇಳ್ದಲ್ಲ, 280 ಜನ ರಕ್ತದಾನ ಮಾಡಿದ್ದಾರೆ. ಅವ್ರಿಗೆ ಕೊಡಗು ವೈದ್ಯಕೀಯ ವಿಜ್ಞಾನ ಕೇಂದ್ರದವರೇ ತಗೊಳ್ಳೋದು. ಈಗ ನಮ್ಮಲ್ಲಿರೋದು ಬ್ಲಡ್ ಬ್ಯಾಂಕ್ ಅದೊಂದೇ ಇರೋದು.
ಹಾಂ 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 ಹಾಂ
ಅವ್ರು ತಗೊಂಡು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ಬಿಟ್ರೆ ಅವ್ನು ರಕ್ತದಾನ ಮಾಡಿದಾನೆ ಅಂತ ಎಲ್ಲೂ ಗೊತ್ತಾಗಲ್ಲ. ನಾನು ಹೇಳೋದು ಆಧಾರ್ ಲಿಂಕ್ ಆಗಿ ಆನ್ಲೈನ್ ಲಿಂಕ್ ಆದರೆ ಮುಂದೆ ಅವನಿಗೆ ಸಮಸ್ಯೆ ಆದಾಗ ಅವನು ಎಲ್ಲೇ ರಾಜ್ಯದಲ್ಲಿ ಎಲ್ಲೇ ಹೋದರೂ ರಕ್ತ ಅವನಿಗೆ ಸಿಗೋಗಿರ್ಬೇಕು.
ಹೌದು, ಕೊಟ್ಟ. ಎಸ್,
ಈಗ ಇವನು ಒಬ್ಬ ನಮ್ಮಲ್ಲಿ ಇದ್ದಾರೆ, 20 ಸರಿ ರಕ್ತದಾನ ಮಾಡಿದವರು ಇದ್ದಾರೆ.
ಹೌದು. ಓ ದೇವರೇ, ಗ್ರೇಟ್.
ಅವರು ನಮ್ಮ ರಾಜ್ಯದ ವ್ಯಾಪ್ತಿಯಲ್ಲಿ ಏನೋ ಒಂದು ಅವಘಡ ಆಯಿತು, ಅಪಘಾತ ಆಯಿತು ಅಂದಾಗ ಅವ್ರಿಗೆ ರಕ್ತ ಬೇಕು ಅಂದಾಗ ಅವರು ಪರದಾಡಲೇಬೇಕಾಗುತ್ತೆ. ಅದೊಂದು ಯೋಚನೆ ಮಾಡಬೇಕಾದ ವಿಷಯ. ಅದು ಯಾರು ಯೋಚನೆ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ.
ಖಂಡಿತ ಸರ್, ಹೌದು ಸರ್,
ನಾನು ಹೇಳೋದಂಗೆ ಇವತ್ತಿನ ಇದರಲ್ಲಿ ಎಲ್ಲದಕ್ಕೂ ಆಧಾರ್ ತಗೊಳ್ತಾರೆ, ಇದಕ್ಕೂ ತಗೊಳ್ಳಿ. ಅವ್ರ ಆಧಾರ್ ಹೊಡೆದ್ರೆ ಅವ್ರು ಎಷ್ಟು ರಕ್ತದಾನ ಮಾಡಿದ್ದಾರೆ, ಯಾವ ಗ್ರೂಪು, ಅವ್ರಿಗೆ ಉಚಿತವಾಗಿ ಸಿಗೋ ಥರ ಆಗಬೇಕು.
ಹೌದು ಅಷ್ಟೇ.
ಅದೊಂದು ಆಗಬೇಕು. ಅದನ್ನು ನಾನು ಪ್ರತಿ ಶಿಬಿರದಲ್ಲಿ ಹೇಳ್ತಾ ಇದ್ದೀನಿ ಆರೋಗ್ಯ ಅಧಿಕಾರಿಗೆ. ಜಿಲ್ಲಾ ಆರೋಗ್ಯ ಅಧಿಕಾರಿ ಬರ್ತಾರೆ, ಮತ್ತು ಅವರು ರಕ್ತನಿಧಿ ಕೇಂದ್ರದ ಅಧಿಕಾರಿಗಳು ಬರ್ತಾರೆ, ಅವ್ರಿಗೆ ಹೇಳ್ತಾ ಇದ್ದೆ. ಅದು ಯಾವ ರೀತಿ ಆಗಬೇಕು ಅನ್ನೋದು ನನ್ನ ಇದರಲ್ಲೂ ಇಲ್ಲ.
ಹೌದು, IT ಇಲಾಖೆಯವ್ರು ಮಾಡಬೇಕಾಗ್ತದೆ.
ನಾನು ಶಾಸಕರ ಗಮನಕ್ಕೂ ತರಬೇಕು ಅಂತಿದ್ದೀನಿ. ಅದೊಂಥರ ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ಹೆಚ್ಚು ಕಡಿಮೆ ನಾನು ಹೇಳ್ಬೇಕಂದ್ರೆ ಮೆಡಿಕಲ್ ಮಾಫಿಯಾದಡಿ ಅದು ಬರ್ಬೋದು ಅನ್ಕೊಳ್ತೀನಿ.
ಖಂಡಿತ ಸರ್. ಅಲ್ಲ, ಇದು ತುಂಬಾನೇ ಅದನ್ನ ನಾವು ಮಾತನಾಡುವ ಹೋಗ್ಬಿಟ್ರೆ ನಿಮ್ಗೆ ಒಂದು ದಿವಸ ಮಾತಾಡಬೇಕಾಗ್ತದೆ, ಈ ಬ್ಲಡ್ ಎಲ್ಲ ತಗೊಂಡೋಗಿ ಏನು ಮಾಡ್ತಾರೆ ಇವರು ಅಂತ.
ಹೌದು ಹೌದು ಹೌದು. ಇಲ್ಲ ಸರ್, ಅಲ್ಲಿ ಏನಾಗಿದೆ ಅಂದರೆ ಈಗ ರಕ್ತದಾನ ಮಾಡ್ದೋನೇ ಮಾಡೋದು, ಎಲ್ಲರೂ ಮಾಡಲ್ಲ.
ಏಕೆಂತಂದರೆ ಹೌದು,
ನೋಡಿ, ನಮ್ಮ ವ್ಯಾಪ್ತಿಯಲ್ಲೇ ಇದ್ದಾರೆ 20 ಸರಿ ರಕ್ತದಾನ ಮಾಡಿದವರು ಇದ್ದಾರೆ.
ಅವರೇ ಬಂದು ಮತ್ತೆ ಮತ್ತೆ ಮಾಡ್ತಾ ಇರ್ತಾರೆ ಪಾಪ.
ಹೌದು, ನಾನು ಕಳೆದ ಒಂದು ವರ್ಷದಲ್ಲಿ 3 ಸರಿ ಮಾಡಿದ್ದೀನಿ.
ನೋಡಿ, ಒಬ್ಬರೇ 3 ಸರಿ ಮಾಡಿರ್ತೀರ.
ಹಾಂ ಹೌದು. ಅಂಥದ್ರಲ್ಲಿ ಈಗ ಅವ್ರಿಗೆ ಸಮಸ್ಯೆ ಆದಾಗ ಅವ್ರಿಗೆ ರಕ್ತನೇ ಸಿಗಲಿಲ್ಲ, ಅವ್ನು ಪ್ರಾಣ ಕಳ್ಕೋಬೇಕು ಅಂದಾಗ ಏನಕ್ಕೆ ರಕ್ತದಾನ ಮಾಡಬೇಕು ಅನ್ನೋ ಮನಸ್ಥಿತಿ ಬಂದ್ಬಿಡ್ತಾರೆ.
ಹೌದು ಹೌದು, ಖಂಡಿತ ಖಂಡಿತ ಸರ್,
ಹಾಗಾಗಿ ನಾನು ಹೇಳೋದು, ಅವ್ರಿಗೆ ಆನ್ಲೈನಲ್ಲಿ ಒಂದು ರಿಜಿಸ್ಟರ್ ಆಗ್ಬಿಟ್ರೆ ಅವ್ನು ಎಲ್ಲಿ ಹೋದ್ರು ಅವ್ನಿಗೆ ಏನೇ ಆರೋಗ್ಯ ಸಮಸ್ಯೆ ಇದ್ರೂ ರಕ್ತ ಫ್ರೀಯಾಗಿ ಸಿಗಬೇಕು ಅವನಿಗೆ.
ಸರಿಯಾದ ಕ್ರಮ.
20 ಸರಿ ಕೊಟ್ಟವನಿಗೆ ಒಂದು ಸರಿ ರಕ್ತ ಫ್ರೀ ಸಿಗಲಿಲ್ಲ ಅಂದ್ರೆ ಏನಕ್ಕೆ ಅಲ್ವಾ?
ಹೌದು, ಎಂಥ ದುರಂತ ಸರ್ ಇದು.
ಅದೇ ಅಂತ ಆ ರೀತಿ ಅದೇ ಮಾಡಲಿಲ್ಲ ಅಂತ ಯೋಚನೆ ಮಾಡೋಕ್ಕೂ ಆಗಲ್ಲ.
ದುರಂತ ಅದು. 20 ಸರಿ ರಕ್ತ ಕೊಟ್ಟು ಒಂದ್ಸರಿ ಸಿಗ್ಲಿಲ್ಲ ಅಂದ್ರೆ.
ಒಂದು ಸಾಮಾಜಿಕ ಕಳಕಳಿಯಲ್ಲಿ ರಕ್ತದಾನಿಗಳು ಇದ್ದೇ ಇರ್ತಾರೆ, ಮಾಡ್ತಾರೆ.
ಹೌದು.
ಅಂತೂ ಚೆನ್ನಾಗಿ ನಡೀತಾದೆ ಸರ್ ನಮ್ಮ ಆರೋಗ್ಯ ಕೇಂದ್ರ ಎಲ್ಲ ವಿಚಾರದಲ್ಲೂ. ನಾವು ಆರೋಗ್ಯ ಕ್ಯಾಂಪ್ಗಳು ಮಾಡಿದ್ವಿ.
ಹಾಂ ಹಾಂ. ಹ್ಞೂ ಹ್ಞೂ
ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರತಿ ವಾರಕ್ಕೊಂದ್ಸರಿ ಅವ್ರದ್ದಲ್ಲಿ ಕ್ಯಾಂಪ್ ನಡೀತಾನೆ ಇರ್ತದೆ.
ಹ್ಞೂ ಹ್ಞೂ
ತೊಂದರೆ ಇಲ್ಲ ಸರ್, ಎಲ್ಲ ವಿಭಾಗದಲ್ಲೂ ಚೆನ್ನಾಗಿದೆ. ನಮಗೆ ಏನು ಬೇಡಿಕೆ ಅಂದರೆ ನಮ್ಮಲ್ಲಿ ಇದಿಲ್ಲ, ಒಂದು ವಾರ್ಡ್ ಸಮಸ್ಯೆ. ನಾವು ಈಗ ಏನಾದ್ರು ಒಬ್ಬ ಪೇಷಂಟು ಅವನಿಗೆ ಡ್ರಿಪ್ಸ್ ಹಾಕಬೇಕು ಅಂದರೆ ವಾರ್ಡೇ ಇಲ್ಲ. ಏನೋ ಮುಂದಿನ ದಿನಗಳಲ್ಲಿ ಮೇಲ್ದರ್ಜೆಗೆ ಏರಿಸ್ಕೊಡ್ತೀವಿ ಅಂತ ಶಾಸಕರು ಹೇಳಿದ್ದಾರೆ.
ಹ್ಞೂ ಹ್ಞೂ.
ಅದೊಂದಾದರೆ ಉತ್ತಮ. ಅದೊಂದು ಮತ್ತು ನಮ್ಮ ಭಾಗದಲ್ಲಿ ECG ಒಂದು ವ್ಯವಸ್ಥೆ ಆಗಬೇಕು, ಅದೊಂದು ಪ್ರಯತ್ನದಲ್ಲಿದ್ದೀವಿ. ಯಾಕೆಂದರೆ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ರೈತರು ಇರೋದ್ರಿಂದ ಅವ್ರಿಗೆ ಯಾವಾಗ ಎದೆ ನೋವು ಕಾಣಿಸ್ಕೊಳ್ಳುತ್ತೆ, ಯಾವಾಗ ಇದು ಹೇಳಿಕ್ಕಾಗಲ್ಲ.
ಹೌದು, ಖಂಡಿತ ಹೇಳಲಿಕ್ಕಾಗಲ್ಲ.
ಅಟ್ಲೀಸ್ಟ್ ಒಂದು ಪ್ರಥಮ ಚಿಕಿತ್ಸೆಯಾಗಿ ಒಂದು ECG report ಸಿಕ್ಬಿಟ್ರೆ ಮುಂದಿನ ದಿನಗಳಲ್ಲಿ ಅವ್ರು ಮುಂದಿನ ಚಿಕಿತ್ಸೆಗೆ ಬೇಗ ಹೋಗ್ಬೋದು.
ಹೌದು, ಖಂಡಿತ ಬೇಗ ಸಿಕ್ಕಿದ್ರೆ
ಅದೊಂದು ನಮ್ಮ ಗುರಿ ಇದೆ ಮಾಡಬೇಕು ಅಂದರೆ.
ಖಂಡಿತ ಸರ್, ನಿಮ್ಮ ಅದ್ರಲ್ಲಿ ಆಗ್ಬೇಕಂತ. ಅಂತ ಕೆಲಸಗಳು, ಇಂಥ ಕೆಲಸಗಳು ಗ್ರಾಮೀಣ ಪ್ರದೇಶದಲ್ಲಿ ಆಗ್ಬಿಟ್ರೆ ಒಂದು ರೀತಿ ಗ್ರಾಮಗಳು ಇದಾದಂಗೆ ತಮ್ಮ ಇದನ್ನು ತಾವೇ ಮಾಡ್ಕೊಂಡಂಗೆ ಆಗಿಬಿಡುತ್ತೆ.
ಹೌದು ಹೌದು ಹೌದು.
ಸರ್, ನಂತರ ಇನ್ನೊಂದೇನೆಂದರೆ ಕಟ್ಟಡಗಳು, ನಿಮ್ಮ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂತೆ ಯಾವೆಲ್ಲ ಕಟ್ಟಡಗಳಾಗಿದೆ, ಹೊಸ ಕಟ್ಟಡಗಳನ್ನೇನಾದ್ರು ಮಾಡಿದ್ದೀರಾ, ಮುಂದೆ ಏನಾದ್ರು ಮಾಡಬೇಕು ಅಂದ್ಕೊಂಡಿದ್ದೀರಾ, ಮಾತಾಡ್ಬೋದಾ?
ಸರ್, ಇಲ್ಲ, ನಮ್ಮ ಬೋರ್ಡ್ ಬಂದಮೇಲೆ ಯಾವ ಕಟ್ಟಡಗಳು ಆಗಿಲ್ಲ. ಯಾಕೆಂದರೆ ನೇರ ಅನುದಾನ ಯಾವುದೂ ಇಲ್ಲ ಪಂಚಾಯತಿಗೆ.
ಹಾಂ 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 ಹಾಂ, ಅದು ಹೌದು
ಉದ್ಯೋಗ ಖಾತ್ರಿಯಲ್ಲಿ ಆಗಬೇಕು ಇರೋದ್ರಿಂದ ಈ ಅದೇ ಈ 60-40 ಭಾಗದ ಅನುಪಾತ ಇದೆಯಲ್ಲ, ಅದೊಂದು ದೊಡ್ಡ ಸಮಸ್ಯೆ.
ಹೌದು ಹಾಂ
ಸಮಸ್ಯೆ ಅಂದರೆ ಅದೇನು ಇಡೀ ದೇಶಕ್ಕೆ ಇರ್ತಕ್ಕಂಥ ಕಾನೂನು ಉದ್ಯೋಗ ಖಾತ್ರಿದು ಏನೂ ಮಾಡೋಂಗಿಲ್ಲ.
ಹೌದು.
ಇರೋದ್ರಲ್ಲಿ ಈಗ ನಮ್ಮಲ್ಲಿ ಸಂಜೀವಿನಿ ಒಕ್ಕೂಟ ಚೆನ್ನಾಗಿ ನಡೀತಾ ಇದೆ, ಮಹಿಳೆಯರದು ಸ್ವಸಹಾಯ ಸಂಘಗಳದ್ದು ಒಕ್ಕೂಟ ಆಗಿದೆಯಲ್ಲ, ಅದೊಂದು ಚೆನ್ನಾಗಿ ನಡೀತಿದೆ.
ಹಾಂ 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 ಹಾಂ.
ಅವರಿಗೊಂದು ಸಂಜೀವಿನಿ ಶೆಡ್ಡು ಆಗಬೇಕು ಅಂತ ಅವ್ರ ಬೇಡಿಕೆ ಇದೆ. ಅದನ್ನು ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ. ಏನಂದರೆ ಮೆಟೀರಿಯಲ್ ಈಗೇನು ಸ್ಕೂಲ್ಗಳಿಗೆ ಟಾಯ್ಲೆಟ್ಗಳು ಕೊಟ್ಟಿದ್ದಾರೆ, ಅದರಲ್ಲಿ ಮೆಟೀರಿಯಲ್ ಅವರು ಕೊಡ್ತಾ ಇದ್ದಾರೆ, ನಾವು ಬರೀ ಕೂಲಿ ಮೊತ್ತ ಕೊಡ್ತಾ ಇದ್ವಿ.
ಹ್ಞೂ
ಅದೇ ರೀತಿ ಇದು ಸಂಜೀವಿನಿ, ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿ ಬರುತ್ತೆ. ಅವರಿಂದ ಏನಾದ್ರು ನಮಗೆ ಮೆಟೀರಿಯಲ್ ಅಮೌಂಟ್ ಕೊಟ್ಟರೆ ನಾವು ಅದನ್ನು ಮಾಡ್ಬೋದು ಅಂತ ಒಂದು ಪ್ರಸ್ತಾವನೆ ಸಲ್ಲಿಸಿದ್ವಿ.
ಹ್ಞೂ ಹ್ಞೂ.
ನೋಡೋಣ, ಮುಂದಿನ ದಿನಗಳಲ್ಲಿ ಆಗ್ಬೋದು. ನಮಗೆ ಅದೇ ಅದೊಂದಿದೆ, ಒಂದು ಮೀಟಿಂಗ್ ಹಾಲ್ ಅವಶ್ಯಕತೆ ಇದೆ, ಅದನ್ನು ಶಾಸಕರ ಗಮನಕ್ಕೆ ತಂದಿದ್ವಿ. ಈಗ ಅದೇ ನೇರ ಅನುದಾನ ಯಾವುದೂ ಇಲ್ಲ, ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಥರ ನೇರ ಅನುದಾನ ಇಲ್ಲ.
ಹ್ಞೂ ಹ್ಞೂ.
ನಮಗೇನು 15ನೇ ಹಣಕಾಸು ಕಮಿಷನ್ ಬರುತ್ತೆ, ಅದು ಕರೆಂಟ್ ಬಿಲ್ಲಿಗೆ ಸಾಕಾಗ್ತಿದೆ. ನೀರು ನಿರ್ವಹಣೆ, ವಿದ್ಯುತ್ ದೀಪ ನಿರ್ವಹಣೆ ಅಷ್ಟಕ್ಕೆ ಸರಿಯಾಗ್ತದೆ.
ಹೌದು,
ಹಾಗಾಗಿ ನೋಡ್ಬೇಕು, ಮುಂದಿನ ದಿನಗಳೇ ಪ್ರಯತ್ನ ಪಟ್ಟು ಮಾಡಬೇಕು.
ಖಂಡಿತ ಸರ್. ಸರ್, ನಂತರ ಅಂಗನವಾಡಿಗಳ ಬಗ್ಗೆ ನಾವು ಮಾತನಾಡೋಕೆ ಹೋದರೆ ಅಂಗನವಾಡಿ ನಿರ್ವಹಣೆ ಹೇಗೆ, ನಿಮ್ಮ ಗ್ರಾಮ ಪಂಚಾಯತಿ ಏನಾದರೂ ಅದರಲ್ಲಿ ಕೈ ಜೋಡಿಸುತ್ತಾ, ಎಷ್ಟು ಅಂಗನವಾಡಿಗಳಿದ್ದಾವೆ ನಿಮ್ಮ ವ್ಯಾಪ್ತಿಯಲ್ಲಿ?
ಹೌದು, ನಮ್ಮಲ್ಲಿ ವ್ಯಾಪ್ತಿಯಲ್ಲಿ 7 ಅಂಗನವಾಡಿಗಳಿದ್ದಾವೆ. ಅದರಲ್ಲಿ ಎಲ್ಲವೂ ಅತ್ಯುತ್ತಮವಾಗಿ ನಡೀತಾ ಇದೆ.
ಹ್ಞೂ
ಅಂಗನವಾಡಿ ನಿರ್ವಾಹಕರು ಚೆನ್ನಾಗಿದ್ದಾರೆ. ನಾವು ಅದರಲ್ಲಿ ಸ್ಪಂದಿಸ್ತಾ ಇದ್ವಿ, ಅವರ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ವಿ. ಕೆಲವೊಂದು ಪಂಚಾಯತಿಗಳಿಗೆ ಪಾರ್ಕು ಆಗಿದೆ, ಕಾಂಪೌಂಡ್ ಮಾಡಿದ್ವಿ.
ಹ್ಞೂ
ಕೆಲವೊಂದು ಪಂಚಾಯತಿಗಳಿಗೆ ಟಾಯ್ಲೆಟ್ಗಳು ಆಗಿದೆ, ಅಡುಗೆ ಮನೆಗಳು ಆಗಿದೆ. ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತಿ ಕಡೆಯಿಂದನೂ ನಮ್ಮ ಕಡೆಯಿಂದನೂ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ತಿದ್ವಿ.
ಹ್ಞೂ
ಎಲ್ಲದಕ್ಕೂ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡಿದ್ವಿ. ಅದೇ 7 ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ವಿ ಈಗ.
ಸರ್, ನಂತರ ನಿಮ್ಮ ವೈಯಕ್ತಿಕ ವಿಚಾರ ನಾವು ಮಾತನಾಡೋದಾದರೆ, ನೀವು ಹುಟ್ಟಿದ್ದು, ಬೆಳೆದಿದ್ದು, ಆಮೇಲೆ ರಾಜಕಾರಣಕ್ಕೆ ಬಂದಿದ್ದು, ಸೊ ಗ್ರಾಮ ಪಂಚಾಯತಿ ಆಯ್ಕೆಯಾಗಿದ್ದು, ನಿಮ್ಮ ವೈಯಕ್ತಿಕವಾಗಿ ಮಾಹಿತಿಯನ್ನು ನಮಗೆ ಕೊಡೋದಾದರೆ.
ಹೌದು. ನಾನು ಹುಟ್ಟಿದ್ದು ನಮ್ಮ ಇದೇ ಪಂಚಾಯಿತಿ, ಇದೇ ವಾರ್ಡ್ನ ಅಜ್ಜಳ್ಳಿ ಗ್ರಾಮದಲ್ಲಿ.
ಹ್ಞೂ.
ನನ್ನ ಹೆಸರು ನವೀನ್ ಕುಮಾರ್ ಅಂತ. ನಾನು ಓದಿದ್ದೆಲ್ಲ ಇಲ್ಲೇ, 10 ವರ್ಷ ಇಲ್ಲೇ ಓದಿದ್ದು.
ಹಾಂ ಹಾಂ.
ಪ್ರೈಮರಿ ಸ್ಕೂಲು 7 ವರ್ಷ, ಹೈಸ್ಕೂಲ್ ಇಲ್ಲೇ ಪ್ರೌಢಶಾಲೆ, ಅನುದಾನಿತ ಪ್ರೌಢಶಾಲೆಯಲ್ಲಿ. ಆಮೇಲೆ ನಂದು PUC ಮತ್ತು ಡಿಗ್ರಿ ಆಗಿದ್ದೆಲ್ಲ ಶನಿವಾರ ಸಂತೆ ಭಾರತಿ ವಿದ್ಯಾಸಂಸ್ಥೆಯಲ್ಲಿ.
ಹ್ಞೂ ಹ್ಞೂ.
ನಾನು ರಾಜಕೀಯಕ್ಕೆ ಬಂದಿದ್ದು, ನಾನು ಡಿಗ್ರಿ ಮುಗಿದ ತಕ್ಷಣವೇ ಬಂದೆ ರಾಜಕೀಯ 2001ರಲ್ಲೇ.
ಓ, ಕಾಲೇಜ್ ಲೆವೆಲಲ್ಲೇ ರಾಜಕಾರಣ.
ಹೌದು. ನಾನು 2005ರಲ್ಲೇ ಪಂಚಾಯಿತಿಗೆ ಕಂಟೆಸ್ಟ್ ಮಾಡಿದ್ದೆ. ಯಾವುದೋ ಇಲ್ಲ ಅವಕಾಶ ಸಿಕ್ಕಿತ್ತು, ಮಾಡಲಿಲ್ಲ ನಾನು. ಆಗ ಇನ್ನೂ ನನಗೆ 25 ವರ್ಷ, ಇಷ್ಟು ಬೇಗ ಬೇಡ ಅಂತ. 2010ರಲ್ಲಿ ಕಂಟೆಸ್ಟ್ ಮಾಡಿದೆ, ಯಾವುದೋ ಅನಿವಾರ್ಯ ಕಾರಣಗಳಿಂದ ವಾಪಸ್ ಎಳಿಬೇಕಾಯಿತು.
ಹಾಂ ಹಾಂ.
2015ರಲ್ಲಿ ಪುನಃ ಕಂಟೆಸ್ಟ್ ಮಾಡಿದೆ, ಸೋತೆ. 2010, 2020ರಲ್ಲಿ ಗೆದ್ದೆ. ನನ್ನ ಅವಕಾಶ, ಅದು ಅಧ್ಯಕ್ಷರಾಗಿ ಅವಕಾಶ ಸಿಕ್ಕಿದೆ. ಈಗ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಓ, ಮೊದಲ ಬಾರಿಗೇ ಅಧ್ಯಕ್ಷ ಆಗ್ಬಿಟ್ರಿ.
ಹಾಂ, ಅಧ್ಯಕ್ಷರಾಗಿದ್ದೀನಿ.
ಹಾಂ,
ಜೊತೆಗೆ ನಾವು ಮೂಲತಃ ಕೃಷಿಕ, ಕಾಫಿ ಮತ್ತು ಮೆಣಸು ಬೆಳಿತೀವಿ. ಅದೇ ನಾವು ಏನು ಸಮಾಜದ ಕೆಲಸ ಇದ್ದಾಗ ಮಾಡ್ತೀವಿ. ನಮ್ಮ ಬಿಡುವಿನ ವೇಳೆಯಲ್ಲಿ ಕೃಷಿನೇ, ನಾವು ಮೂಲತಃ ಕೃಷಿನೇ.
ಹೌದು, ಖಂಡಿತ ಸರ್. ಯಾಕೆಂದ್ರೆ ಗ್ರಾಮ ಪಂಚಾಯತ್ ಸದಸ್ಯ ಕೃಷಿನೇ ಮಾಡಲಿಲ್ಲ ಅಂತಾದರೆ ಆ ಗ್ರಾಮಗಳಿಗೆ ಅವ್ನು ನ್ಯಾಯ ಒದಗಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದೇ, ಹೌದು ಹೌದು.
ಕೃಷಿಕಾಗಿದ್ರೆ ಅವ್ನಿಗೆ ಗೊತ್ತಿರುತ್ತೆ ಆ ಕೃಷಿಕರ ಕಷ್ಟ ಸುಖ ಏನು, ನಾನು ಯಾವ ಥರ ಸ್ಪಂದಿಸ್ಬೇಕು ಅವರಿಗೆ ಅಂತ.
ಏನಂತ. ಹೌದು
ಸರ್, ಜೊತೆಗೆ ಇನ್ನೊಂದೇನೆಂದರೆ, ನೀವು ಯಾವುದೇ ರಾಜಕಾರಣಿ ಇರ್ಬೋದು ಅಥವಾ ಬಿಸ್ನೆಸ್ ಮ್ಯಾನ್ ಇರ್ಬೋದು, ಇವರೆಲ್ಲರಿಗೂ ಕೂಡ ಬ್ಯಾಕ್ ಬೋನ್ ಆಗಿ ಮನೆಯಲ್ಲಿ ಮಿಸ್ಸಸ್ ಅಂತ ಇರ್ತಾರೆ.
ಹೌದು
ಸರ್, ನಾನು ವಿಚಾರವನ್ನು ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಮಿಸ್ಸಸ್ ಒಬ್ಬ ಉತ್ತಮವಾದಂಥ ಮಹಿಳೆ ಹೆಂಡತಿಯಾಗಿ ಸಿಕ್ಕಿದ್ರೆ ಅವರು ಮೇಲೆ ಇರ್ಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು ಹೌದು.
ಸೊ ಹಾಗಾಗಿ ನಿಮ್ಮ ದೃಷ್ಟಿಯಲ್ಲಿ ನಿಮ್ಮ ಪತ್ನಿ ಬಗ್ಗೆ ನಮಗೊಂದು ನಾಲ್ಕು ಮಾತಾಡೋದಾದ್ರೆ ಸರ್.
ಅದೇ ಅವರು ನನ್ನ ಮಗಳು ಇರೋದ್ರಿಂದ ಮಗಳನ್ನು ಎಲ್ಲ ವ್ಯವಸ್ಥೆ ಅವರೇ ನೋಡ್ಕೊಳ್ತಾರೆ. ನಾವು ಯಾವಾಗಲೂ ಮೀಟಿಂಗು, ಸಮಾಜದ ಕೆಲಸ, ಪಂಚಾಯಿತಿ, ರಾಜಕೀಯ ಕೆಲಸ, ಸಂಘಟನೆಗಳ ಕೆಲಸ ಅಂತಿರೋದ್ರಿಂದ ಅವರ ಸಹ ಪ್ರೋತ್ಸಾಹ ಇದ್ದೇ ಇರುತ್ತೆ.
ಹೌದು.
ಮಿಗಿಲಾಗಿ ಹೇಳಬೇಕು ಅಂದರೆ ನಮ್ಮ ತಾಯಿದೇ ನಾನು ಈ ಹಂತಕ್ಕೆ ಬರೋಕ್ಕೆ ಅವರೇ ಕಾರಣ.
ಹಾಂ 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 ಹಾಂ
ಯಾಕೆಂದರೆ ನಾನು ಮೊದಲು ರಾಜಕೀಯ ಅಂದಾಗ ಅವರು ಪ್ರೋತ್ಸಾಹ ಮಾಡಿದ್ದೇ ಅವರು, ಈಗ ಹೋಗ್ಬೇಕು, ಈಗ ಮಾಡಬೇಕು ಅಂತ.
ಹಾಂ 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 ಹಾಂ
ಮತ್ತು ಸೋತಾಗಲೂ ಅವರೇನು ಇದು ಮಾಡಲಿಲ್ಲ, ಧೈರ್ಯ ತುಂಬಿದ್ರು, ಈಗಿಲ್ಲ ಅಂದರೆ ನೆಕ್ಸ್ಟ್ ಆಗುತ್ತೆ ಅಂತ.
ಹಾಂ ಹಾಂ.
ಈಗಲೂ ಅಷ್ಟೇ, ನಾನು ಈಗ ಅಧ್ಯಕ್ಷನಾಗಿದ್ದೀನಿ ಅಂದರೆ ಅವರೇ ಕಾರಣ ಅದಕ್ಕೆ.
ಇಂಡೈರೆಕ್ಟಾಗಿ ಒಂದು ರೀತಿ ಸಹ ತುಂಬ ಸಹಕಾರವನ್ನು ನೀಡಿದ್ದಾರೆ.
ಹೌದು ಹೌದು
ಹೌದು ಸರ್, ಏಕೆಂದರೆ ಅಮ್ಮ ಅಂತ ಅಂದರೆ ಹಾಗೆ ಮಕ್ಕಳ ಬೆಳವಣಿಗೆಯಲ್ಲಿ ಸಂತೋಷ ಪಡ್ತಕ್ಕಂಥ ಯಾವ್ದಾದ್ರು ಒಂದು ಜೀವ ಇದ್ದರೆ ಅದು ಒಬ್ಬರೇ.
ಹೌದು ಹೌದು ಹೌದು
ಇನ್ನೊಬ್ಬರು ಬೆಳೀತಾವ್ರೆ ಅಂದರೆ ಅಯ್ಯೋ ಅವ್ನು ಬೆಳಿತಾನೆ ಅನ್ನೋರು ಜಾಸ್ತಿ, ಆದರೆ ಸಂತೋಷ ಪಡೆದವರು ತಾಯಿ ಮಾತ್ರ.
ಹೌದು ಹೌದು. ಆ ತಾಯಿ ಮಾತ್ರ.
ಖಂಡಿತ ಸರ್.
ಹೌದು
ಸರ್, ನಂತರ ಇನ್ನೊಂದೇನಾಗ್ತದೆ ಅಂತಂದರೆ, ನೀವು ಪಂಚಾಯತಿ ಮೆಂಬರ್ಗಳಾದ ತಕ್ಷಣ ರಾಜಕೀಯ ನಂಟಿದ್ದೇ ಇರುತ್ತೆ ಅದು.
ಹೌದು
ಯಾಕೆಂದ್ರೆ ರಾಜಕೀಯ ಇಲ್ದಲ್ಲಿ ನಾನು ಇಲ್ಲಪ್ಪ ನಾನು ಬರೀ ಪಂಚಾಯತಿಗೆ ಹೋದೋಸ್ಕರ ಮಾತ್ರ ಇದ್ದೀನಿ ಅಂದರೆ ಅದನ್ನು ನಾವು ನಂಬಲಿಕ್ಕಾಗಲಿ ಒಪ್ಲಿಕ್ಕೆ ಯಾರೂ ಇರಲ್ಲ.
ಹೌದು ಹೌದು.
ಸೊ ನಿಮ್ಮ ರಾಜಕಾರಣ, ನಿಮ್ಮ ವೈಯಕ್ತಿಕ ರಾಜಕಾರಣದ ಬಗ್ಗೆ ನಾವು ಮಾತಾಡಿದ್ರೆ ಒಂದು ಪಕ್ಷ ಯಾವುದು, ಏನು
ವೈಯಕ್ತಿಕ ರಾಜಕಾರಣ ಅಂದರೆ ನಾವು ಮೂಲತಃ ABVPಗೆ ಸಂಘಟನೆ ಮುಖಾಂತರ ಒಂದು ಅದಕ್ಕೆ ಆಕರ್ಷಣೀಯವಾಗಿ ಬಂದು BJP ನಮ್ಮದು ಮಾತೃ ಪಕ್ಷ BJPನೇ.
ಸಂಘಟನೆಯಿಂದ ಬಂದವರು? ಹ್ಞೂ
BJPಯಲ್ಲಿ ನಾನು ಈ ಶಕ್ತಿ ಕೇಂದ್ರದ ಅಧ್ಯಕ್ಷ ಆಗಿದ್ದೀನಿ ಈಗ, ಗೌಡಳ್ಳಿ ಶಕ್ತಿ ಕೇಂದ್ರದ್ದು.
ಹ್ಞೂ ಹ್ಞೂ
ನಮ್ಮ ಶಕ್ತಿ ಕೇಂದ್ರ ನಾನು ಅಧ್ಯಕ್ಷ ಆದಮೇಲೆ ನಮ್ಮ ಗೌಡಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇತಿಹಾಸದಲ್ಲಿ ಮೊದಲ ಬಾರಿಗೆ BJPಯ ಆಡಳಿತ ಮಂಡಳಿ ಬಂದಿದೆ.
ಹಾಂ, ಗ್ರಾಮ ಇದೇ ಫಸ್ಟ್ ಟೈಮ್.
ಇದು ಗ್ರಾಮ ಪಂಚಾಯತಿ ಇತಿಹಾಸದಲ್ಲಿ ಇದೇ ಫಸ್ಟ್ ಟೈಮು ಪೂರ್ಣ ಬಹುಮತದೊಂದಿಗೆ ನನ್ನ ಶಕ್ತಿ ಕೇಂದ್ರ ಅಧ್ಯಕ್ಷತನದ ಇದರಲ್ಲಿ.
ಹಾಂ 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 ಹಾಂ
ಆಮೇಲೆ ಇನ್ನು ರಾಜಕೀಯದ ಹೇಳಬೇಕು ಅಂದರೆ ಇನ್ನು ಅದು ಬಿಟ್ಟರೆ ಸಂಘಟನೆಗಳಲ್ಲಿದೆ.
ಹಾಂ
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನಾನು ಸಾಮಾನ್ಯ ಕಾರ್ಯಕರ್ತನಾಗಿದ್ದೇನೆ. ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸ್ತೀವಿ. ಸದ್ಯಕ್ಕೆ ಈ ಹಂತದಲ್ಲಿದೆ, ಇನ್ನು ಮುಂದಿನ ಹಂತದಲ್ಲಿ ನೋಡಬೇಕು ಏನೇನಾಗುತ್ತೆ ಅಂತ.
ಖಂಡಿತ ಸರ್. ಒಟ್ಟಾರೆ BJP ಒಳಗಡೆ ಗುರುತಿಸ್ಕೊಂಡಿದ್ದೀರಾ, ಭಾರತೀಯ ಜನತಾ ಪಕ್ಷ ನಿಮ್ಮ ಮಾತೃಪಕ್ಷವಾಗಿ.
ಗುರುತಿಸ್ಕೊಂಡಿದ್ದೆ. ಹೌದು ಹೌದು. ರಾಷ್ಟ್ರೀಯವಾದಿ ಮನಸ್ಥಿತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ವಿ. ಪಕ್ಷ ನನಗೆ ಎಲ್ಲವನ್ನೂ ಕೊಟ್ಟಿದ್ದೆ, ನಾನು ಪಕ್ಷವಾಗಿ ಎಲ್ಲವನ್ನೂ ಕೊಡ್ತಾ ಇದ್ದೀನಿ, ಮುಂದೆನೂ ಕೊಡ್ತೀನಿ.
ಎಸ್, ಆಫ್ ಕೋರ್ಸ್ ಸರ್, ಖಂಡಿತ ಅದೇ ಆಗಬೇಕಾಗಿರ್ತಕ್ಕಂಥದ್ದು. ಸರ್, ನನ್ನ ಪ್ರಶ್ನೆಗಳು ಮುಗ್ದಿದೆ. ಸೊ ನೀವು ನಾನು ಕೇಳದಿರ್ತಕ್ಕಂಥ ವಿಚಾರ ನೀವೇನೋ ಹೇಳ್ಬೇಕು ಅನ್ಕೊಂಡಿರ್ತೀರ, ಆ ವಿಚಾರಕ್ಕೆ ನಾನು ಹೋಗಲ್ಲ.
ಹೌದು. ಹಾಂ, ಹೌದು ಹೌದು
ನನ್ನದೇ ಬೇರೆ ಪ್ರಶ್ನೆ ಇರ್ತದೆ, ನಿಮ್ಮದೇ ಬೇರೆ ಇರ್ತದೆ. ಸೊ ಅಂಥ ವಿಷಯಗಳಿದ್ರೆ ನಾವು ಬಿಟ್ಟಿರ್ತಕ್ಕಂಥ ವಿಚಾರ, ನಾವು ಮಾತು ಚರ್ಚೆಯಲ್ಲಿ ಹೊರಗಡೆ ಇಟ್ಟಿರ್ತಕ್ಕಂಥ ವಿಚಾರ ಇದ್ದರೆ ಹೇಳಿ ಸರ್.
ಹೌದು ಸರ್. ಈಗ ಏನಂದರೆ ಪಂಚಾಯಿತಿಗೆ ಬೆನ್ನೆಲುಬೆ ಇಲ್ಲಿನ ಸಾರ್ವಜನಿಕರು, ಅವ್ರು ಕಟ್ತಕ್ಕಂಥ ತೆರಿಗೆ.
ಹ್ಞೂ
ಯಾಕೆಂದರೆ ತೆರಿಗೆ ಇಲ್ದಲೇ ಪಂಚಾಯಿತಿ ನಡೆಯೋದೇ ಇಲ್ಲ ಯಾವುದೇ ಕಾರಣ.
ಎಸ್, ಖಂಡಿತ ಸರ್.
ಜನರ ಮನಸ್ಥಿತಿ ಏನಾಗಿದೆ ಅಂದರೆ ಕೆಲವರು ಬರೋದೇ ಇಲ್ಲ. ಈಗಲೂ ಇಲ್ಲಿ ಬಂದವರಿಗೆ ನಾವು ತೆರಿಗೆ ವಸೂಲು ಮಾಡ್ತಾ ಇದ್ದೀವಿ. ಯಾಕೆಂದರೆ ಈ ಸೇವೆನ ಅವರಿಗೆ ಇಲ್ಲಿ ಮನೆ ಬಾಗಿಲ ತಲುಪಿಸ್ಬೇಕು ಅಂದರೆ ಖರ್ಚಿದ್ದೇ ಇರುತ್ತೆ.
ಹ್ಞೂ ಖಂಡಿತ, ಹೌದು.
ಇವತ್ತಿನ ಕಂಪ್ಯೂಟರ್ದು ಖರ್ಚಿರ್ಬೋದು, ಕರೆಂಟ್ ಬಿಲ್ ಇರ್ಬೋದು, ಸಿಬ್ಬಂದಿ ವೇತನ ಇರ್ಬೋದು, ಎಲ್ಲವನ್ನೂ ತೆರಿಗೆಯಲ್ಲೇ ಮಾಡಬೇಕು. ನಾವೇನು 100 ರೂಪಾಯಿ ತೆರಿಗೆ ಮಾಡಿದ್ರೆ 25% SC ST ಅವ್ರಿಗೆ ಕೊಡಲೇಬೇಕು, ಅವರಿಗೆ ಸೌಲಭ್ಯಕ್ಕಾಗಿ 5% ಅಂಗವಿಕಲರಿಗೆ ಕೊಡಲೇಬೇಕು.
ಹಾಂ, ಖಂಡಿತ. ಹಾಂ ಹಾಂ ಹಾಂ
ನಾವು ಯಾರೇ ತೆರಿಗೆ ಕಟ್ಟಿದ್ರು, ನೀವು ತೆರಿಗೆ ಕಟ್ಟಿದ್ರೆ ಪಂಚಾಯತಿ ಉಳಿತದೆ, ಪಂಚಾಯತಿಲಿ ಸೌಲಭ್ಯ ಕೇಳ್ಬೋದು, ಬೀದಿ ದೀಪ ಕೇಳ್ಬೋದು, ನೀರು ಕೇಳ್ಬೋದು, ಇಂಥ ಕ್ಯಾಂಪ್ಗಳನ್ನ ಮಾಡಿ ಅಂತ ಕೇಳ್ಬೋದು.
ಇಲ್ಲ ಅಂದ್ರೆ ಇಲ್ಲ. ಹೌದು ಹೌದು
ಅದ ಬಿಟ್ಟು ತೆರಿಗೆನೇ ಕಟ್ಟಲಿಲ್ಲ ಅಂದರೆ ಪಂಚಾಯತಿ ಯಾವುದೇ ಕಾರಣಕ್ಕೂ ನಡೆಯಲ್ಲ. ಇಲ್ಲಿ ನಾವು ಅಧ್ಯಕ್ಷ ಆಗಿದ್ದ ಮೇಲೆ ನಾನು ಎಲ್ಲರಿಗೂ ಕಟ್ಟಿಸ್ಲೇಬೇಕು. ಯಾಕೆಂದರೆ ನನಗೆ ಎಲ್ಲರೂ ಸಮಾನರು, ಎಲ್ಲರೂ ಏನು ತೆರಿಗೆ ಕಟ್ತಾರೆ ಅವ್ರಿಗೆ ನಾವು ನ್ಯಾಯಯುತವಾದ ಸೇವೆಯನ್ನು ಸಲ್ಲಿಸಲೇಬೇಕು.
ಹೌದು,
ಅದು ಮಾಡ್ತಾಯಿದ್ವಿ. ಇದುವರೆಗೆ ನಮ್ಮ ಬೋರ್ಡ್ ಬಂದಮೇಲೆ ಪರವಾಗಿಲ್ಲ, ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಇನ್ನೊಂದು ಕೆಲವೊಂದು ಸವಾಲುಗಳಿದೆ, ಅದನ್ನು ಸಮಾಧಾನ ರೀತಿಯಲ್ಲಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ಮಾಡ್ತಾಯಿದ್ವಿ. ನಾನು ಹೇಳೋದಷ್ಟೇ, ಪಂಚಾಯತಿ ಉಳಿಬೇಕು ಅಂದರೆ ನೀವು ತೆರಿಗೆ ಕಟ್ಟಲೇಬೇಕು. ತೆರಿಗೆ ಕಟ್ಟಿದ್ರೆ ಪಂಚಾಯತಿ ಉಳಿಬೋದಷ್ಟೇ. ಮತ್ತು ನೀವು ಕಟ್ಟೋದು ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ. ನೀವು ಕಟ್ಟಿದ ಮೇಲೆ ನೀವು ಅದನ್ನು ಪ್ರಶ್ನೆ ಮಾಡ್ಬೋದು, ನನಗಿದು ಸಿಕ್ಕಿಲ್ಲ, ನನಗೆ ಈ ವ್ಯವಸ್ಥೆ ಸಿಕ್ಕಿಲ್ಲ ಅಂತ ಖಂಡಿತವಾಗಿ ಪ್ರಶ್ನೆ ಮಾಡಿ ಪಡ್ಕೊಳ್ಳೋ ಅಂಥ ಹಕ್ಕು ಎಲ್ಲರಿಗಿದ್ದೇ ಇರುತ್ತೆ. ದಯವಿಟ್ಟು ತೆರಿಗೆ ಕಟ್ಟಿ ಪಂಚಾಯತಿ ಉಳಿಸಿ ಅಷ್ಟು ಹೇಳ್ಬೋದು.
ಖಂಡಿತ. ನಿಜವಾಗ್ಲೂ ಒಂದು ಒಳ್ಳೆ ವಿಚಾರ. ತೆರಿಗೆನೇ ಕಟ್ಟಿಲ್ಲ ಅಂದ್ರೆ ನಾವು ದೇಶಕ್ಕೆ ನಾವು ಕೊಟ್ಟರೆ ಅವ್ರು ವಾಪಸ್ ಕೊಡ್ತಾರೆ, ನಾವು ಕಟ್ಟಲಿಲ್ಲ ಅಂದ್ರೆ ನಾವು ಕೊಡಲಿಲ್ಲ ಅವರಲ್ಲಿ ತಂದು ಕೊಡ್ಲಿಕ್ಕೆ ಸಾಧ್ಯ.
ಹೌದು, ವಾಪಸ್ ಕೊಡ್ತಾರೆ. ಹೌದು, ಎಲ್ಲಿ ಕೊಡೋದು ಅದೇ.
ಸೊ ಹಾಗಾಗಿ ಎಲ್ಲರೂ ಸಾರ್ವಜನಿಕರು ತೆರಿಗೆ ಕಟ್ಟೋದ್ರಲ್ಲಿ ಮೋಸ ಮಾಡಬೇಡಿ.
ಹೌದು,
ಹಾಗೆ ನಿಮ್ಮ ಸವಲತ್ತುಗಳೇನಿದೆಯೋ ಕೇಳಿ, ಅವು ನಿಮ್ಮ ರೈಟ್ಸ್ ಅವು ನಿಮ್ಮ ಹಕ್ಕು.
ಕೇಳ್ಬೋದು, ಕೇಳಿ ಪಡ್ಕೋಬೋದು, ರೈಟ್ಸ್ ಅದು. ಹೌದು ಹೌದು
ನೋಡಪ್ಪ, ನಮ್ಮ ಮನೆ ಹತ್ರ ಲೈಟ್ ಇಲ್ಲ, ಲೈಟ್ ಹಾಕೊಡು, ನಾನು ಕಟ್ಟೋ ಟ್ಯಾಕ್ಸನ್ನು ಸರಿ ಕಟ್ಟಿದ್ದೇನೆ.
ಹೌದು
ಇದು ನಿಜವಾಗ್ಲೂ ಪ್ರತಿಯೊಬ್ಬ ನಾಗರಿಕ ಅನುಸರಿಸಬೇಕಾದಂಥದ್ದು ಸರ್.
ಹೌದು.
ಓಕೆ ಸರ್, ಇಷ್ಟೊಂದು ನಮ್ಮ ಜೊತೆ ಇದ್ದಕ್ಕೆ ಧನ್ಯವಾದ ಸರ್.
ಸರಿ, thank you sir.